ತುಂಬ ಸುಮ್ಮನೆ ಒಂದೊಂದು ಉದಾಹರಣೆ ಒಂದು ನಂಬರ್ ಹೇಳ್ತೀನಿ, ಎಲ್ಲನೂ ಕೇಳಬೇಡಿ. ಆಮೇಲೆ ಉದಾಹರಣೆಗೆ ಹೇಳ್ತೀನಿ, ಆ ಹುಡುಗಿರು ಇಟ್ಕೊಂಡು ಡ್ಯಾನ್ಸ್ ಮಾಡೋದ್ರಲ್ಲಿ ಎಷ್ಟೋ ಜನ ನಿಮ್ಗೆ ಉದಾಹರಣೆ ಹೇಳ್ತೀನಿ, ಯಾರಂತ ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ.
ಓಕೆ. ಹ್ಞೂ
ಕ್ಯಾಮ್ರಾ ಬಂತು ಅಂತ ಹೇಳಿದ ತಕ್ಷಣ ಹಣ್ಣೆಲ್ಲ ದೇವ್ರಿಗೆ ಇಡೋದಲ್ಲಪ್ಪ, ಹುಡುಗಿರು ಒಕ್ಲಕ್ಕೆ ಇಡೋದು, ಪೂಜೆ ಮಾಡೋದು ಅಂತ ಕ್ಯಾಮ್ರಾದಲ್ಲಿ ತೋರಿಸಿದ್ರು. ಅವರು ಕೂಡ ನಂಬರ್ ತ್ರೀ ಡೇಟ್ ಆಫ್ ಬರ್ತಲ್ಲಿ ಬರ್ತಾರೆ. ನಮಗೆ ಬೇರೆ ಸುದ್ದಿ ಬೇಡ, ನನ್ನ ಕೆಲಸ ನನ್ನ ಸಬ್ಜೆಕ್ಟ್, ಬೇರೆಯವ್ರ ಹೆಸರು ಹೇಳ್ಬಿಟ್ಟು ನಾನು ಬದುಕಬೇಕಾಗಿಲ್ಲ.
ಹ್ಞೂ
ಇಲ್ಲ ಬೇರೆ
ಯಾಕೆ ಸರ್ ಸಡನ್ನಾಗಿ ಈ ಪರಿವರ್ತನೆ ಯಾಕೆ?
ನಾನು ಇತ್ತೀಚೆಗೆ ಯಾವತ್ತೂ ಮಾಡಲ್ಲ, ಯಾವತ್ತೂ ಮಾಡಲ್ಲ.
ತಿರ್ಗಾ ಇವಾಗ I P L prediction ಕೊಡೋದು ಕೊಡೋದು ಒಂದು ಡೇಟ್ ಆಫ್ ಡೆತ್ ಗೊತ್ತು ನಿಮಗೆ, ನಿಮ್ಮ ವೈಫ್ದು
ಹ್ಞೂ ಗೊತ್ತು ಗೊತ್ತು ಹಂಡ್ರೆಡ್ ಪರ್ಸೆಂಟ್ ಅದು ಬೇಡ ಅಂತೆಲ್ಲ ಬಿಟ್ಟೆ. ನಾನು ಇತ್ತೀಚೆಗೆ ಯಾವತ್ತೂ ಮಾಡಲ್ಲ ಮಾಡಲ್ಲ.
ತಿರ್ಗಾ ಇವಾಗ I P L prediction ಕೊಡೋದು ಹ್ಞೂ.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
ಎಲ್ರಿಗೂ ನಮಸ್ಕಾರ. Thank you so much Keerthi E N T ಕ್ಲಿನಿಕ್ಗೆ visit ಮಾಡಿದ್ದಕ್ಕೆ. ಇವತ್ತು ನಮ್ಮ ಕ್ಲಿನಿಕ್ನ ಒಂದು ಪುಣ್ಯ ಕ್ಷೇತ್ರಕ್ಕೆ ಶಿಫ್ಟ್ ಮಾಡಿದ್ವಿ. ಇವ್ರ ಬಗ್ಗೆ ಹೇಳಬೇಕು ಅಂದರೆ, ಇವರು ಎಂಟರ್ಟೈನ್ಮೆಂಟಲ್ಲಿ ಪಂಟರು, ನ್ಯೂಸ್ ಚಾನಲ್ಲಿನ ಮೆಂಬರು, ನಡೆದಾಡುವ ನಂಬರು, ಅವರೇ ವರ್ಧನ aryavardhan ಸರ್. ನಮಸ್ಕಾರ. Thank you so much Keerthi E N T ಕ್ಲಿನಿಕ್ಗೆ visit ಮಾಡಿದ್ದಕ್ಕೆ ಸರ್.
ನಮಸ್ಕಾರ ಸರ್. ಓಂ ಬ್ರಹ್ಮದೇವಾಯ ನಮಃ.
ಓಕೆ ಸರ್, ನಿಮ್ಮನ್ನು ಏನು ಇವಾಗ ನನ್ನ ಜೊತೆ ಒಂದು ನಂಬರ್ ಕೂತಿದೆ ಅಂತ ಹೇಳಲ್ಲ ಅಥವಾ ಏನಂತ ಹೇಳಬೇಕು ಸರ್? ಯಾಕಂದರೆ ನೀವು ಅಂದರೆ ನಂಬರು, ನಂಬರ್ ಅಂದರೆ ನೀವು. ನಂಬರ್ ಕೂತಿದೆ ಅಂತ ಹೇಳಲ್ಲ, aryavardhan ಅವರು ಇದ್ದಾರೆ ಅಂತ ಹೇಳಲ್ಲ, ಹೆಂಗೆ ನಿಮ್ಮನ್ನು ಹೆಂಗೆ ಮಾತಾಡ್ಸ್ಬೇಕು?
ನಿಮ್ಮ ಮನಸ್ಸಿಗೆ ಸರ್ ನೀವೇನು ಬೇಕಾದ್ರೆ ಕರೀರಿ ಸರ್.
ಹಾಂ
ಇದು ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್ ಹೇಳ್ತೀನಿ ಅಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನಿ, ಅಭಿಮಾನಿ ದೇವ್ರಿಗೆ ಗೊತ್ತು ಅಂತ. ಇದು ಎರಡು ಸಾವಿರದ ಹದಿಮೂರಲ್ಲಿ ಸ್ಟಾರ್ಟ್ ಆಗಿದ್ದು.
ಹಾಂ
zeekannada ಕಾರ್ಯಕ್ರಮ ಮಾರ್ನಿಂಗ್ ಭವಿಷ್ಯ ಅಂತ ಬರ್ತಾಯಿತ್ತು. ಮಾರ್ನಿಂಗ್ ಮಾರ್ನಿಂಗ್ ಮಂತ್ರ ಮಂತ್ರ ಅದು ತುಂಬ ಒಳ್ಳೆ ಟಿ ಆರ್ ಪಿ.
ಗೊತ್ತು ಗೊತ್ತು. ಹಾಂ, ಮಾರ್ನಿಂಗ್ ಮಂತ್ರ ಅಂತ. ಹಾಂ ಹ್ಞೂ
ಅದು ನನ್ನ ಸ ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್ ಹೇಳ್ತೀನಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನೋ ಅಭಿಮಾನಿ ದೇವ್ರಿಗೆ ಗೊತ್ತು.
ಹಾಂ, ಸೊ ಅದನ್ನು ನೀವೇ ಇಟ್ಕೊಂಡಿದ್ದು.
ಹೌದು, ಅದು ಅದೊಂದು ನನ್ನ ನ್ಯೂಮರಾಜಿಗೆ ಒಂದು ಲಾಂಗ್ ಆ ಥರ ಅದು ಸಖತ್ ರಿಸಲ್ಟ್ ಬಂದೈತೆ.
ಹ್ಞೂ ಹ್ಞೂ ಲ್ಯಾಂಡ್ ಮಾರ್ಕು. ಹ್ಞೂ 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 ಸರ್, ನಮ್ಮ ಚಾನಲಲ್ಲಿ ಮೊದಲನೇ ಸೆಗ್ಮೆಂಟೇ ನೀವು ಕೇಳಬಾರ್ದು, ನಾವು ಹೇಳಬಾರ್ದು ಅಂತ.
ನೀವು ಕೇಳಬಾರದು, ನಾವು ಹೇಳಬಾರದು.
ಹ್ಞೂ
ನಿಮ್ಮನ್ನು ಏನೇನು ಕೇಳಬಾರ್ದು ಅಂದರೆ ನಾನು ಅದನ್ನು ಕೇಳಲ್ಲ.
ಬೇಕಾದನ್ನು ಕೇಳಿ ಸರ್.
ಹ್ಞೂ
ನಾನು ನಿಮ್ಮ ನಿಮ್ಮ ಚಾನಲ್ ಆ ಥರ ಇರ್ಬೋದು. ನನ್ನ ಸಿದ್ಧಾಂತ ಏನು ಗೊತ್ತಾ, ಬ್ಯಾಡ್ದಿರೋದನ್ನು ಕೇಳಿ, ಬೇಕಿದ್ದನ್ನು ಕೇಳಿ, ಹೇಳೋದು ನನ್ನ ಇಷ್ಟ, ಹೇಳೇ ಹೇಳ್ತೀನಿ.
ಹಾಂ ಹ್ಞೂ ಹಾಂ ಹಾಂ ಹ್ಞೂ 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 ಸೂಪರ್.
ನಾನು ಯಾವುದನ್ನು ಕೇಳಬೇಡಿ ಅಂತಲೇ ಹೇಳಲ್ಲ, ಕೇಳ್ದಲ್ಲಿ ಇದೆ ಅಂತಲೇ ಹೇಳಲ್ಲ, ಇಲ್ಲ ಹಿಂಗೆ ಕೇಳಿ ಅಂತಲೇ ನಾನು ಐಡಿಯಾ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಅನ್ಸಿದ್ದನ್ನು ಕೇಳಿ. ಭಗವಂತ ಈ ಹದಿನೆಂಟನೇ ತಾರೀಕು ಬಂದರೆ ಹದಿನಾಲ್ಕು ವರ್ಷ ಆಗುತ್ತೆ ನನ್ನ ಮಾಧ್ಯಮಕ್ಕೆ ಬಂದು.
ಓಕೆ.
ಒಂದು ದಿವಸ ನಾನು ರಜೆ ಹಾಕಿಲ್ಲ ನನ್ನ ಲೈಫಲ್ಲಿ. ನಂಗೆ ಭಾನುವಾರ ಅನ್ನೋದೇ ಗೊತ್ತಿಲ್ಲ, ಸೋಮವಾರ ಅನ್ನೋದು ಗೊತ್ತಿಲ್ಲ.
ಹ್ಞೂ ಹ್ಞೂ
ಬೆಳಗ್ಗೆ ಜ್ಯೋತಿಷ್ಯ ಆಯಿತು, ನಿದ್ದೆ ಜ್ಯೋತಿಷ್ಯ, ನಿದ್ದೆ ಜ್ಯೋತಿಷ್ಯ ಅಷ್ಟೇ ನಂಗೆ ಗೊತ್ತಿರೋದು.
ಹ್ಞೂ ಹ್ಞೂ ಹ್ಞೂ
ನಿದ್ದೆ ಜ್ಯೋತಿಷ್ಯ ನನಗೆ ಗೊತ್ತಿರೋದು, ವಾರಗಳು ಗೊತ್ತಿಲ್ಲ, ಭಾನುವಾರನೂ ನಮಗೆ ಗೊತ್ತಿಲ್ಲ, ಸೋಮವಾರನೂ ನಮಗೆ ಗೊತ್ತಿಲ್ಲ.
ಹೌದು, ಕರೆಕ್ಟು. ಹ್ಞೂ
ಇನ್ಕ ಮೇಲೆ ನಾನು ಹೇಳೋಕ್ಕಾಗಲ್ಲ. ನನ್ನ ಲೈಫಲ್ಲಿ ನಾನು ರಜೆ ಹಾಕಿರೋದೇ ನನ್ನ ಲೈಫಲ್ಲಿ ನೋಡಿಲ್ಲ. ನಾನು ಒಂದು ದಿವಸ ರಜಾ ನನ್ನ ಲೈಫಲ್ಲಿ ಇಷ್ಟು ವರ್ಷ ನಲ್ವತ್ತೇಳು ವರ್ಷ ಇರ್ಬೋದು, ಒಂದು ದಿವಸ ನಂಗೆ ಟಯರ್ಡ್ ಆಗೈತೆ, ನಂಗೆ ಸುಸ್ತಾಗಿದ್ದೀನಿ, ಮಲಗಬೇಕು, ಇವತ್ತು ನಾನು ರೆಸ್ಟ್ ಆಗಬೇಕು, ಈ ಥರ ಗೌರ್ಮೆಂಟ್ ಆಫೀಸಲ್ಲಿ ಇದಲ್ಲ, ಭಾನುವಾರ ಶನಿವಾರ ನಮ್ಮನ್ನ ಎಬ್ಬಿಸ್ಬೇಡಿ ಎಂಟೂವರೆ ಅವೆಲ್ಲ ಏನು ರಾತ್ರಿ ಎರಡು ಗಂಟೆಗೆ ಮಲಗಿ ವಿತಿನ್ ಆರು ಗಂಟೆಗೆ ನಾನು ಎದ್ದಿರ್ತೀನಿ.
ಹ್ಞೂ ಹ್ಞೂ
ಐದು ಗಂಟೆ ಹೋಗಿದ್ದೀನಿ, ಯಾಕೆ ಹೋಗಿಲ್ಲ, ಹೋಗಿದ್ದೀನಿ.
ನೀವು ಶಾಲೆಗೆ ಹೋಗೇ ಇಲ್ಲ, ಸ್ಕೂಲಿಗೆ ಹೋಗೇ ಇಲ್ಲ? ಹಾಂ, ಅಲ್ಲ, ಅಲ್ಲಿ ಭಾನುವಾರ ರಜೆ ಇರುತ್ತಲ್ಲ ಸರ್, ಗೊತ್ತು.
ನನಗೆ ಗೊತ್ತಿಲ್ಲ. ಆವಾಗ ನಾವು ಊರಲ್ಲಿ ದನ ಕಾಯೋ ಜಮೀನಿತ್ತು ನಮಗಿನ್ನೂ.
ಹಾಂ. ಹ್ಞೂ
ಭಾನುವಾರ ಬಂದರೆ ಇನ್ನೂ ನಾಲ್ಕು ವರ್ಷ ಕೆಲಸ ಇರೋದು.
ಹ್ಞೂ ಹ್ಞೂ ಹ್ಞೂ
ನಾವು ಹೋಗಿದ್ವಿ, ಏಳನೇ ಕ್ಲಾಸ್ವರೆಗೂ ಹೋಗಿದ್ದೀನಿ.
ಅವಾಗೇನು ಕತೆ, ಕವಿತೆ, ಕವನ ಎಲ್ಲ ಬರೀತಾ ಇದ್ರಾ?
ನನಗೆ ಐನು ಬರ್ತದೆ, ನನ್ನ ಹೆಸರು ಬರೆಯೋಕ್ಕೆ ಬರ್ತಿಲ್ಲ ಏಳನೇ ಕ್ಲಾಸ್ ಓದಿದ್ರು, ಇದು ಸತ್ಯ.
ಹ್ಞೂ, ಸೂಪರ್. ಇವಾಗ ನೀವು ಅಂದರೆ ಯಾರು? aryavardhan ಅವರ ಮೂಲ ಹೆಸರೇನು?
aryavardhan ಮೂಲ ಹೆಸರು ಬಂದು, ಹುಟ್ಟ ಹೆಸರು ಬಂದು ಸುಬ್ರಹ್ಮಣ್ಯ ಸ್ವಾಮಿ. ಯಾಕಂದರೆ ನಾನು ಶತಭಿಷ ನಕ್ಷತ್ರ, ಕುಂಭರಾಶಿಯಲ್ಲಿ ಜನನವಾಗ್ತೀನಿ.
ಹಾಂ
ಸಾಸು ಇಂದಲೇ ನೇಮ್ ಬರುತ್ತೆ.
ಹಾಂ
ಹಾಗಾಗಿ ಆ ಹೆಸರು ಪ್ರಕಾರ ಸುಬ್ರಹ್ಮಣ್ಯ ಹುಟ್ಟ ಹೆಸರು.
ಹ್ಞೂ
ಹಾಗಾಗಿ ಮಂಗಳವಾರ ಹುಟ್ಟಿರೋದ್ರಿಂದ, ಹಾಗಾಗಿ ನಮ್ಮಮ್ಮನಿಗೆ ತುಂಬ ವರ ಬೇಡಿತ್ತಂತೆ.
ಹ್ಞೂ ಹ್ಞೂ
ಹಾಗಾಗಿ ನನ್ನ ಹೆಸರನ್ನು ವರದರಾಜ್ ಅಂತ ಇಟ್ಟಿದ್ದರು.
ಓಕೆ.
ನಾನು ಬದುಕಬೇಕು ಅನ್ಬೇಕಾದ್ರೆ ನಂಗೆ ಚಿಕ್ಕ ವಯಸ್ಸಿಂದಲೂ ನಂಗೆ ಆಸ್ಟ್ರಾಲಜಿ ನಾನು ಹೇಳಿದ್ದು ನಡೆಯೋದು.
ಹ್ಞೂ
ಚಿ ಚಿಕ್ಕ ವಯಸ್ಸಿಂದಲೂ ನಾನು ಏನು ಹೇಳಿದ್ರು ನಡೆಯೋದು.
ಓಹೋ. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ತುಂಬ ನೇಮನ್ನ ಟ್ಯೂನ್ ಮಾಡಿದೆ. ಟ್ಯೂನ್ ಮಾಡಿದ್ರಲ್ಲಿ aryavardhan ಅನ್ನೋದನ್ನ ಟ್ಯೂನ್ ಮಾಡಿದೆ. ಹಾಗಾಗಿ ತುಂಬ ಒಂಥರ ಶಿವ ಪಾರ್ವತಿ ಅನ್ಬೋದು ಈ ನೇಮ್ ಎರಡೂ.
ಹ್ಞೂ ಹ್ಞೂ ಹ್ಞೂ
ಶಿವ ಪಾರ್ವತಿ ಅಂತ ಹೇಳ್ಬೋದು.
ಹ್ಞೂ ಹ್ಞೂ aryavardhan.
Aryavardhan ಅಂದರೆ ಶಿವ ಮತ್ತು ಪಾರ್ವತಿ ಅಂತಲೂ ಹೇಳ್ಬೋದು.
ಓಕೆ.
ಆರ್ಯ ಅಂದರೆ ಗಂಡಸು ಅಂತಲೂ ಹೇಳುತ್ತೆ.
ಓಹೋ.
ಹಾಗಾಗಿ ಆರ್ಯ ಅಂದರೆ ತುಂಬ ಹಳೇದು ಕೂಡ ಹೇಳುತ್ತೆ.
ಹ್ಞೂ ಹ್ಞೂ ಹ್ಞೂ
ವರ್ಧನ್ ಅನ್ನೋದು ಯಾವಾಗಲೂ ಅಭಿವೃದ್ಧಿ ಅಂತ ಹೇಳುತ್ತೆ.
ಹಾಂ.
ಹಾಗಾಗಿನೇ ತುಂಬ ವರ್ಧನ ನೇಮ್ಗಳು ತುಂಬ ಇವಾಗ ಫೇಮಸ್ ಆಗಿದ್ದಾವೆ ಸಾಕಷ್ಟು.
ಹ್ಞೂ ಹ್ಞೂ ಹ್ಞೂ
aryavardhan ಒಂದು ಕಾಂಬಿನೇಷನ್ ನೇಮು ನಂದೇ ಫಸ್ಟ್ ಅನಿಸುತ್ತೆ, ಹಂಡ್ರೆಡ್ ಪರ್ಸೆಂಟು.
ಹ್ಞೂ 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 ಸೊ numerology ಪ್ರಕಾರ ಹೆಸರುಗಳನ್ನು ಇಟ್ಕೊಂಡು ಅದು ವರ್ಕೌಟ್ ಆಗಿದೆ ನಿಮಗೆ.
ಹಾಗಾಗಿ ಈ ನೇಮ್ ಹೌದು, ಟ್ವೆಂಟಿ ಫೋರ್ಸು ವರ್ಕೌಟ್ ಆಯಿತು.
ಈಗ ನಿಮ್ಮದು ಮೂರು ಹೇಗಿದೆ ಸರ್?
ಏನು?
ಮೂರು ಅಂದರೆ ನಾನು ನಿಮ್ಮನ್ನ ಅಕ್ಷರಗಳಿಗಿಂತ ನಂಬರ್ಸಲ್ಲಿ ಮಾತಾಡಿಸ್ಬೇಕು ಅಂತ.
ಹ್ಞೂ
ಅಂದರೆ ನಾನು ಈ ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ಈ ಮೂರು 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 ಅಕ್ಷರ ಬರುತ್ತಲ್ಲ, ಅದಕ್ಕೆ ಆ ಮೂರು ಹೆಂಗಿದೆ ನಿಮ್ಮದು ಅಂತ.
ಹ್ಞೂ ಹಾಂ, ಮೂರು ಕೂಡ ಪರವಾಗಿಲ್ಲ.
ಹ್ಞೂ
ಆರೋಗ್ಯ, ನೆಮ್ಮದಿ, ಸಂತೋಷ, ನೆಮ್ಮದಿಯಾಗಿದ್ದಾವೆ.
ಹ್ಞೂ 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 ಯಾವ ಊರು ಹುಟ್ಟಿದ್ದು ನೀವು?
ಹುಟ್ಟಿದ್ದೂರು ಹಾಸನ,
ಬೆಳೆದಿದ್ದೆಲ್ಲ ಅಲ್ಲೇ?
ಇಲ್ಲ ಬೇಲೂರು.
ಹಾಂ ಹಾಂ ಹಾಂ.
ಹುಟ್ಟಿದ್ದು ನನ್ನ ಹಾಸನದಲ್ಲಿ ಹುಟ್ಟಿದೆ. ಬೇಲೂರಲ್ಲಿ ನಮ್ಮದು ಒಂದು ಒಂದು ನಾಲ್ಕೈದು ವರ್ಷ ಇದೆ.
ಹ್ಞೂ ಹ್ಞೂ ಹ್ಞೂ
ತುಂಬ ನನ್ನ ಲೈಫನ್ನು ಕಳೆದು ಸೇಲಂ, ತಮಿಳ್ನಾಡು, ಆಮೇಲೆ ಬೆಂಗಳೂರು ಅಷ್ಟೇ.
ಓಹೋ ಹೋ. ಮನೆ ಎಲ್ಲಿರೋದು ನಿಮ್ಮದು?
ಮನೆ ಎರಡಿದೆ.
ಎರಡಾ?
ಹಾಂ,
ಓ, ಅದು numerology ಪ್ರಕಾರ ಎರಡು ಮನೆಯವ್ರಿಗೂ ಗೊತ್ತಾ ಎರಡೆರಡು ಮನೆ ಮೇಂಟೈನ್ ಮಾಡ್ತಾ ಇದ್ದೀರಾ ಅಂತ?
ಎರಡು ಮನೆ ಅಂದರೆ ಒಂದು ನನ್ನ ಹುಟ್ಟೂರು ಹಾಸನ, ಹಾಸನ ನನ್ನ ತಾಯಿಯಲ್ಲಿದ್ದಾರೆ.
ಹಾಂ ಹಾಂ.
ಬೆಂಗಳೂರಲ್ಲಿ ನನ್ನ ವೈಫ್ ಇದ್ದಾರೆ. ಎರಡು ಮನೆ ಇದ್ದಾವೆ.
ಓ ಹೋ ಹೋ.
ಎರಡು ಮನೇಲಿ ನಿಮ್ಗೆ ಯಾವ ಮನೆ ಬೇಕು ಅಂತ ಕೇಳಿದೆ.
ಓ, ಹಾಸನದಲ್ಲಿ ತಾಯಿ ಮನೆ, ಬೆಂಗಳೂರಲ್ಲಿ ವೈಫ್ ಮನೆ.
ವೈಫ್ ಮನೆ.
ಓ ಸೂಪರ್. ಎಷ್ಟು ಜನ ಮಕ್ಕಳು ಸರ್ ನಿಮಗೆ?
ನನಗೆ ಒಬ್ಬಳೇ ಮಗಳು.
ನಿಮ್ಗೆ ಇಷ್ಟವಾದ ನಂಬರ್ ಎಷ್ಟು?
ನನಗೆ ಇಷ್ಟವಾದ ನಂಬರ್ ಟ್ವೆಂಟಿ ಫೋರ್.
ಮತ್ತು ಒಬ್ಬರೇ ಮಕ್ಕಳು ಅಂತೀರಾ?
Twenty four hours ನನ್ನ ಮಗಳೇ ಇಷ್ಟ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅದೇ ಟ್ವೆಂಟಿ ಫೋರು.
ಟ್ವೆಂಟಿ ಮಗಳಿಗೂ ಟ್ವೆಂಟಿ ಫೋರ್ಗೂ ಏನಾದ್ರು ಸಂಬಂಧ ಇದೆಯಾ?
ತುಂಬ ಜಾಸ್ತಿ ಸಂಬಂಧ ಇದೆ.
ಹೆಂಗೆ?
ನನ್ನ ಮಗಳು ಫೈವ್ ಆ್ಯಂಡ್ ಸಿಕ್ಸ್ ಕಾಂಬಿನೇಷನ್ ಹುಟ್ಟಿದ್ದಾಳೆ.
ಹಾಂ
ಜಗತ್ತಿನಲ್ಲಿ ಎಲ್ಲರೂ ನ್ಯೂಮರಾಲಜಿಲಿ ಆರನೇ ತಾರೀಕು ಹುಟ್ಟರೆ ರಿಚ್ ಅಂತಾರೆ.
ಹಾಂ.
ಟೋಟಲ್ ನಂಬರ್ ಸಿಕ್ಸ್ ಬಂದರೆ ಹೆವಿ ಶ್ರೀಮಂತರಾಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾವಾಗಲೂ ಲಾಸ್ಟ್ ನಂಬರ್ ಸಿಕ್ಸ್ ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ತುಂಬ ದೊಡ್ಡ ಶ್ರೀಮಂತರುಗಳೆಲ್ಲ ಲಾಸ್ಟ್ ನಂಬರ್ ಸಿಕ್ಸ್ ಬರೋ. ಇವು Virat Kohli five and six combination, ಅದು ಹೆವಿ ಸಕ್ಸಸ್ ನಂಬರ್ಸು. ಆ ಥರ ನಾನು ಆಗಿಲ್ಲ, ಇನ್ನೊಂದು ವರ್ಷ ಬೇಕು ಅನಿಸುತ್ತೆ ಆಗಕ್ಕೆ.
ಇವಾಗ ನೀವು ಹೆವಿ ಶ್ರೀಮಂತರ? ಸೂಪರ್.
ಆಮೇಲೆ ನಾನು ಬರೀ ಅಸ್ಟ್ರಾಲಜಿ ಹೇಳಿ ಸಂಪಾದನೆ ಮಾಡಿದ್ದೀನಿ.
ಹ್ಞೂ
ಶ್ರೀಮಂತಿಗೆಗಿಂತಲೂ ನೆಮ್ಮದಿ ಮುಖ್ಯ ನನಗೆ.
ಸೂಪರ್. ಹ್ಞೂ
ಶ್ರೀಮಂತಿಗೆಗಿಂತ ನೆಮ್ಮದಿ ಮುಖ್ಯ.
ನಿಮ್ಮದು ಡೇಟ್ ಆಫ್ ಬರ್ತ್ ಏನು ಸರ್?
ನಂದು ಐದು ಏಳು ಸಾವಿರದ ಒಂಬೈನೂರ ಎಪ್ಪತ್ತೇಳು,
ಐದು ಏಳು ಸಾವಿರದ ಒಂಬೈನೂರ ಎಪ್ಪತ್ತೇಳು. ಓಕೆ, ಅದು ಕೂಡಿದ್ರೆ ಎಷ್ಟು ಬರುತ್ತೆ?
ಅದು ನೈನ್ ಬರುತ್ತೆ.
ಹಾಂ, ನೈನ್ ಒಳ್ಳೇದಾ?
ಫೈವ್ ಆ್ಯಂಡ್ ನೈನ್ ಯಾವಾಗಲೂ ಹೋರಾಟದ ನಂಬರು.
ಹಾಂ ಹಾಂ ಹಾಂ
ಏಯ್ಟೀನ್ ನಂಬರ್ಸ್ is ಯಾವಾಗಲೂ ಚ ಸ್ಟ್ರಗ್ಲಿಂಗ್ ಜಾಸ್ತಿ ಇರುತ್ತೆ, ನೆಗೆಟಿವ್ ಇರುತ್ತೆ, ಅದು ಸಕ್ಸಸ್ ಇರುತ್ತೆ.
ಹ್ಞೂ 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 ಸರ್, ನೀವು ಒಂದು ಒಂದು ಸಿಗ್ನೇಚರ್ ಟ್ಯೂನ್ ಹಾಕ್ತೀರಾ ಸರ್? ಅದೇನು ಜಿಂಗಿ ಚಕ ಜಿಂಗಿ ಚಕ, ಏನು ಸರ್ ಅದು?
ಅದು ಜಿಂಗ ಲಕ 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 ಬರ್ರೋ ಬರ್ರೋ ಅಂತ ಹೇಳ್ತೀನಿ.
ಹಾಂ.
ಅದು ಏನಕ್ಕಂದರೆ ನಾನು ನಾನು ತುಂಬ ಕ್ರಿಕೆಟ್ ನೋಡೋಕೆ ಹೋಗೋ ಮುಂಚೆ ಈ ನಡುವೆ ಇನ್ನು ಮುಂದೆ ಯಾವುದೇ ಕ್ರೌಡ್ ಜೊತೆ ಸೇರಲ್ಲ, ನನಗೆ ಅದು ಇಷ್ಟ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇನ್ನು ಮುಂದೆ ಹೋಗಲ್ಲ, ನಾನು ಯಾವ ಸ್ಟೇಡಿಯಮ್ಗೆ ಇನ್ನು ಹೋಗಲ್ಲ. ಹೋಗ್ಬಾರ್ದು ಅಂತ ಇದ್ದೀನಿ, ಗೊತ್ತಿಲ್ಲ, ನಾವು ಅನ್ಕೊಂಡಿದ್ದೀನಿ ಹೋಗ್ಬಾರ್ದು ಅಂತ.
ಹ್ಞೂ ಹ್ಞೂ
ಅಲ್ಲಿ ಹೋದಾಗ ಕ್ರಿಕೆಟ್ ಆಡ್ಬೇಕಾದ್ರೆ ಜಿಂಗ ಲಕ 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 ಅನ್ನೋದು ಅಲ್ಲೊಂದು ಸೌಂಡ್ ಬರುತ್ತೆ. ಆಮೇಲೆ ಅದನ್ನು ನಾನು ಫೇಸ್ಬುಕ್ ನೋಡ್ಬೇಕಾದ್ರೆ ಬೋರ್ ಹೊಡಿತಾ ಇರುತ್ತಲ್ವ, ಆವಾಗ ಜಿಂಗ ಲಕ ಲಕ ಬರ್ರೋ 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 ಅಂತ ಕರಿತೀನಿ.
ಹ್ಞೂ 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 ಹ್ಞೂ
ಅದನ್ನು ಅರ್ಜುನ್ ಜನ್ಯ ಹಾಡು ಮಾಡಿದ್ದಾರೆ.
ಹೌದಾ?
ಅರ್ಜುನ್ ಜನ್ಯ ಇವಾಗ ಹಾಡು ಮಾಡಿ ಪಿಕ್ಚರನ್ನು ರಿಲೀಸ್ ಮಾಡಿದ್ದಾರೆ. ಅದೇ ಹಾಡನ್ನು ಟ್ಯೂನ್ ಮಾಡಿದ್ದಾರೆ ಅವರು.
ಯಾವುದು ಸರ್ ಅದು?
ಇವಾಗ ಮೊನ್ನೆ ದಿವ್ಯಾ ಹುಡುಗ ಮಾಡಿದ ಪಿಕ್ಚರ್, ದಿವ್ಯಾ ಹುಡುಗ ಅವ್ರ ಇವರು ಅವ್ರ ಲವರು ಅವರಿಬ್ಬರು ಮಾಡಿದ್ರಲ್ಲ, ಹಾಗಾಗಿ ಅದರಲ್ಲಿ ಮಾಡಿದ್ದಾರೆ ಜಿಂಗ ಲಕ ಲಕ ಲಕ.
ಓ ಹೌದಾ? ಹಾಂ ಹಾಂ ಹಾಂ.
ಬೇಕಾದ್ರೆ ಗೂಗಲ್ ಹೊಡೀರಿ, ಬರುತ್ತೆ ಹಾಡೋದು. ಅದನ್ನು ಹಾಡನ್ನು ಟ್ಯೂನ್ ಮಾಡಿದ್ದಾರೆ ಅರ್ಜುನ್ ಜನ್ಯ ಅವರು.
ಓ ನೈಸ್. ಹಾಂ ಹಾಂ ಹಾಂ. ಕ್ಯಾಮ್ರಾನ.
ಆ ಜಿಂಗ ಲಕ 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 ಬರ್ರೋ ಬರ್ರೋ ಬರ್ರೋ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್ ಹೇಳ್ತೀನಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನೋ ಅಭಿಮಾನಿ ದೇವ್ರಿಗೆ ಗೊತ್ತು.
ಸರ್, ಇವಾಗ ಈ numerology ಎಲ್ಲ ನೀವು ಮಾಡ್ತೀರಾ. ನಮ್ಮಂಥ ಯಂಗ್ ಜನ್ರೇಷನ್ ಅವರು ಏ ಇದೆಲ್ಲ ಫೇಕ್ ಕಣ, ಓಳಿದು ಬರೀ ಓಳು ಅನ್ನೋ ಥರ ನಾವು ನೋಡೋದು. ಯಾಕಂದರೆ ನಮಗೆ ಅದು ಯಾವುದೂ ಇಂಪ್ಯಾಕ್ಟ್ ಆಗಿರಲ್ಲ. ಸೊ ನನ್ನ ಹತ್ರ ಈ ಥರದ್ದು ಒಂದೇ ಒಂದು ಒಂದೆರಡು ಪ್ರಶ್ನೆ ಇದೆ ಸರ್. ಈಗ ಅವ್ನ ಚಪ್ಪಲಿ ಸೈಜ್ ಏಳು ನಂಬರು, ನಿಮ್ಮ ಹತ್ರ ಅವನು numerology ಕೇಳಕ್ಕೆ ಬರ್ತಾನೆ, ಬಟ್ ಅವ್ನಿಗೆ ಏಳು ನಂಬರ್ ಆಗಕ್ಕೆ ಬರಲ್ಲ ಆಗಿ ಬರಲ್ಲ ಅಂತೀರ ನೀವು. ಅವನು ಚಪ್ಪಲಿನ ಆರನೇ ನಂಬರ್ ಹಾಕೋಬೇಕಾ ಎಂಟನೇ ನಂಬರ್ ಹಾಕೋಬೇಕಾ ಅವಾಗ?
ನನ್ನ ಚಪ್ಪಲಿ ಎಲ್ಲ ಕೊಟ್ಟಿಲ್ಲ ಸರ್.
ಹಾಂ, ಅಲ್ಲ, ಅವ್ನು ಏನೇ ಆದರೂ ಏಳನೇ ನಂಬರ್ ಆಗಿ ಬರಲ್ಲ ಅವನಿಗೆ.
ಏಳು ಆಗ್ಬರೋದಕ್ಕೆ ಬೇರೆ ನಂಬರ್ಗಳಿದೆ. ಏಳಕ್ಕೆ ಆಗೋ ನಂಬರ್ಸು, ಏಳಕ್ಕೆ ಆಗೋ ನಂಬರ್ಸು ಎರಡಾಗುತ್ತೆ, ನಾಲ್ಕಾಗುತ್ತೆ, ಆರಾಗುತ್ತೆ.
ಹ್ಞೂ ಹ್ಞೂ ಅವ್ನ ಕಾಲು ಚಪ್ಪಲಿ ಸೈಜ್ ಯಾವ್ದು ಹಾಕ್ಕೋಬೇಕು ಅವಾಗ?
ಕಾಲು ಚಪ್ಪಲಿ ಸೈಜು, ಕಾಲು ಚಪ್ಪಲಿಗೆ ನಾವು ಜ್ಯೋತಿಷ ಹೇಳ್ತಾ ಇಲ್ಲ ಸರ್.
ಹ್ಞೂ ಹ್ಞೂ
ಕಾಲು ಚಪ್ಪಲಿಗೆ ನಿಮಗೆ ನಾನು ಜ್ಯೋತಿಷ ಹೇಳಲ್ಲ.
ಹ್ಞೂ
ನಾವು ನಿಮ್ಮ ಮೊಬೈಲ್ ನಂಬರ್ಸು, ನಿಮ್ಮ ಅಕೌಂಟ್ ನಂಬರ್ಸು, ಗಾಡಿ ನಂಬರ್ಸು, ಡೇಟ್ ಫಾಲೋ ಮಾಡೋದಕ್ಕೆ ಮಾತ್ರ ನಾವು ಹೇಳ್ತೀವಿ.
ಹ್ಞೂ
ಇವಾಗ ನಾನು ಜ್ಯೋತಿಷ ಹೇಳ್ಬೇಕಾದ್ರೆ ನಲ್ವತ್ತ ಎರಡು ಇತ್ತು ನನ್ನ ಸೈಜು, ಶರ್ಟ್ ಸೈಜು.
ಹ್ಞೂ ಹ್ಞೂ
ಇವಾಗ ನಲ್ವತ್ತೆಂಟನ್ನು ಕೂಡ ಯೂಸ್ ಮಾಡ್ತೀನಿ, ನಲ್ವತ್ತಾರನ್ನು ಯೂಸ್ ಮಾಡ್ತೀನಿ ಶರ್ಟ್ ಸೈಜ್.
ಹ್ಞೂ
ನಂಗೆ ಅನ್ನೋಕ್ಕಾಗತ್ತಾ?
ನಿಮಗೆ ಈಗ ಹಣದ ಅವಶ್ಯಕತೆ ಸಿಕ್ಕಾಪಟ್ಟೆ ಇರುತ್ತೆ.
ಹ್ಞೂ
ಪರ್ಸ್ನಲ್ ಲೋನ್ಗೆ ಕಸ್ಟಮರ್ ಕೇರಿಗೆ ಕಾಲ್ ಮಾಡ್ತೀರಾ, ನಿಮಗೆ ಮೂರನೇ ನಂಬರ್ ಆಗ್ಬರಲ್ಲ.
ಹ್ಞೂ
ಪರ್ಸ್ನಲ್ ಲೋನ್ಗಾಗಿ ಮೂರು ಒತ್ತಿ ಅಂತಾರೆ, ನಿಮ್ಮ ಮೂರನೇ ನಂಬರ್ ಆಗ್ಬರಲ್ಲ, ಏನು ಮಾಡ್ತೀರಾ?
ಹ್ಞೂ ಸರ್, ನಾನು ಡೈರೆಕ್ಟಾಗಿ ಹೋಗಿ ಬ್ಯಾಂಕಲ್ಲೇ ಕೇಳಿ ಅಂತೀನಿ.
ಕಸ್ಟಮರ್ ಕೇರಿಂದ ತಗೊಳ್ಳಲ್ಲ,
ಬೇಡ ಬಿಡು, ಬ್ಯಾಂಕಿಗೆ ಹೋಗಿ ಡೈರೆಕ್ಟಾಗಿ ಕೇಳಿ ಕೊಡ್ತಾನೆ. ನೀನು ಅಕೌಂಟಿಂದ ಕೊಟ್ಟು ಅಕೌಂಟ್ ಅವ್ನು ಲೋನ್ ಕೊಡ್ತಾನೆ, ಹೋಗಿ ಬ್ಯಾಂಕಲ್ಲಿ ಹೋಗಿ ಕೇಳು ಅಂತೀನಿ.
ನಿಮಗೆ ಐದು ಲಕ್ಷ ರೂಪಾಯಿ ಬೇಕು, ನಿಮ್ಮ ಎಲಿಜಿಬಿಲಿಟಿ ಕ್ರೈಟೀರಿಯಾ ಮೂರು ಲಕ್ಷ ರೂಪಾಯಿ ಮಾತ್ರ ಇರುತ್ತೆ. ಅವಾಗ ಎಷ್ಟು ತೊಗೊತೀರಾ? ಹತ್ತು ಸಾವಿರ ಕಡಿಮೆ ತೊಗೊತೀರಾ?
ನನ್ನ ಒಂದು ಪ್ರಕಾರ ಮೂರು ಲಕ್ಷನೂ ತಗೋತೀನಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅದನ್ನೇನು ನೆಗೆಟಿವ್ ಆಗಿ ತಗೊಳಲ್ಲ.
ಮತ್ತು ಅಪ್ಪ ಅಮ್ಮ ಹೆಸರಿಟ್ಟಿರ್ತಾರೆ ಸರ್ ಒಂದು. ಈಗ ಸದ್ಯಕ್ಕೆ ನನಗೆ ಕೀರ್ತಿ ಅಂತ ಹೆಸರಿಟ್ಟಿದ್ದಾರೆ, keerthi narayana, ಓಕೆನಾ?
ಹ್ಞೂ
ನನಗೆ ಏನೋ ಜೀವನದಲ್ಲಿ ಒಂದೆರಡು ವರ್ಷ ಪ್ರಾಬ್ಲಮ್ ಆಗುತ್ತೆ, ನಾನು ಬಂದು ನಿಮ್ಮ ಹತ್ರ ಹೇಳಿದ್ರೆ ನೀವೊಂದು ಸ್ಪೆಲ್ಲಿಂಗ್ ಏನೋ ಆ ಕಡೆ ಈ ಕಡೆ ಏನೋ ಚೇಂಜ್ ಮಾಡಿ ಕೊಡ್ತೀರಾ, ಅವಾಗ ವರ್ಕ್ ಆಗುತ್ತೆ ಅಂತ ಹೇಳ್ತೀರಾ ಅಲ್ವಾ? ಒಬ್ಬ ಯಾರೋ ವಿವೇಕ ಅನ್ನೋ ಹುಡುಗ ಬರ್ತಾನೆ, ಅವನಿಗೆ ಎ ಸೇರಿಸ್ಕೊ ಹಿಂದೆ ಸರಿ ಹೋಗುತ್ತೆ ಅಂತ. ಅವನಿಗೆ ಅವಾಗ ಸರಿ ಹೋಗುತ್ತೆ ಅಂದರೆ ಅವ್ನು ಎ ಸೇರಿಸ್ಕೊ.
ಸರ್, ವಿವೇಕಾನಂದ ಅವ್ರ ಹೆಸರೇನು ಒರಿಜಿನಲ್ ಹೆಸರು?
ನರೇಂದ್ರ.
ಮತ್ತು ಹೆಸರು ಚೇಂಜ್ ಎಷ್ಟು ಲಕ್ ತಂದು ಕೊಡುತ್ತೆ ನೋಡಿ, ನಿಮ್ಮ ಬಾಯಲ್ಲಿ ಬಂದು ಕೇಳಿದೆ.
ಹಾಂ ಹಾಂ ಅಲ್ಲ, ನಾನು ಹೇಳ್ತಾ ಇರೋದು ಈ ವಿವೇಕ ಅನ್ನೋ ಹುಡುಗ ಬಂದು ಹೆಸರು ಚೇಂಜ್ ಮಾಡ್ಕೊಂಡ್ರೆ ನೀವು ಎ ಸೇರಿಸ್ಕೊ ಹಿಂದೆ ಅಂದರೆ ಅವಿವೇಕ ಆಗ್ಬಿಡುತ್ತದು.
ಹ್ಞೂ
ಅವ್ನು ಚೇಂಜ್ ಮಾಡ್ಕೋಬೇಕಾದ್ರೆ ಹಾಂ ಆನಂದ ಅಂತ ಸೇರಿಸ್ತೀರಾ?
ಮುಂದಕ್ಕೆ ಸೇರಿಸಿ ಸೇರಿಸ್ಬಿಡಿ, ಆನಂದ ಅಂತ ಸೇರ್ಸೋಣ. ಸೇರ್ಸಿ ಹಿಂದೆ ಅಷ್ಟೇ, ವಿವೇಕಾನಂದ ಅಂತ ಮಾಡೋಣ.
ಅಂದರೆ ಒಟ್ಟು ಇದು ಮೂಢನಂಬಿಕೆ ಅಲ್ಲ, ಮೂಡ್ ಮೇಲೆ ನಂಬಿಕೆ ಅಂತ. ನಮ್ಮ ಮೂಡ್ ಹೆಂಗಿರುತ್ತೆ, ಹಿಂದೆ ಆದರೆ ಪ್ರಾಬ್ಲಮ್ ಆಗುತ್ತೆ, ಮುಂದೆ ಸೇರಿಸ್ಕೊಂಬಿಡೋದು ಅಂತನಾ?
ಮೂಢನಂಬಿಕೆ ಸರ್, ನಾನು ಜಗತ್ತೆಲ್ಲ ಮೂಢನಂಬಿಕೆಲೇ ಇದೆ, ಯಾವುದು ನಿಜವಾದ ಲೈಫನ್ನು ಯಾರ ಕೈಲೂ ಬಾಳೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಇವತ್ತು ನೀವು ಅಂತೀರ ಸರ್, ಜನರಲ್ಲಾಗಿ ಮಾತಾಡ್ತೀನಿ, ಇದನ್ನು ತಪ್ಪು ತಿಳ್ಕೊಬೇಡಿ.
ಇಲ್ಲ ಹೇಳಿ.
ನಮ್ಮ ಕರ್ನಾಟಕದಲ್ಲಿ ತುಂಬ ದೊಡ್ಡ ಫ್ಯಾಮಿಲಿ ರಾಜ್ಕುಮಾರ್ ಅವ್ರ ಫ್ಯಾಮಿಲಿ, ನಮ್ಗೆ ಗೊತ್ತಿರೋ ಮಟ್ಟಿಗೆ.
ಹ್ಞೂ
ರಾಮ ಮಂದಿರಕ್ಕೆ ಶಿವಣ್ಣನೇ ಹೋಗಿರಲ್ಲ, ನಿನ್ನೆ ಬಂದು ಮಾರ್ಕೆಟ್ ಆಗಿರೋರು ಹೋಗಿ ಬಂದು ಫೋಟೋ ಹಾಕಿದ್ರು. ನಾವೇನು ಮಾಡೋಣ, ಇದು ನೀವು ಮೂಢನಂಬಿಕೆ ಅಂತೀರೋ ಇಲ್ಲ ಪ್ರಯತ್ನ ಅಂತೀರೋ, ಅದು ನಿಮಗೆ ಸೇರಿದ್ದು.
ಹ್ಞೂ ಅಲ್ಲ, ಅವ್ರಿಗೇನೋ ಕೆಲಸದ ಒತ್ತಡದಿಂದ ಹೋಗಿರಲ್ಲ, ಆಮೇಲೆ ಹೋಗ್ಬೋದೇನೋ.
ಹಂಗೆ ನಮ್ಮನ್ನು ನೋಡೋಕ್ಕೂ ಎಷ್ಟೋ ಜನಕ್ಕೆ ಕೆಲಸದ ಒತ್ತಡದಿಂದ ಬರೋಕ್ಕಾಗಲ್ಲ, ಕೆಲಸ ಫ್ರೀ ಆದ್ಮೇಲೆ ಬಂದಲ್ಲ ಕೇಳೋರು ಕೇಳೋಯ್ತಾರೆ.
ಹ್ಞೂ ಆ ಥರ.
ಹ್ಞೂ
ಹ್ಞೂ ಈ numerology ಎಲ್ಲ ನೀವು ಮಾಡ್ತೀರಾ, ನೀವು ಇದನ್ನು ಕಲ್ತಿದ್ದಲ್ಲಿ ನಿಮ್ಮ ಗುರುಗಳು ಯಾರು?
ನನಗೆ ಯಾರೂ ಗುರುಗಳಿಲ್ಲ,
ಗುರು ಇಲ್ಲದೆ ನಾ ಗುರಿ ಮುಟ್ಟಿದೆ ನಾ.
ನನಗೆ ಗುರು
ಮತ್ತು ಹೆಂಗೆ ಕಲ್ತ್ರಿ ಇದು? ಕರೆಸ್ಪಾಂಡೆನ್ಸ್ ಕೋರ್ಸ್ ಥರ ಏನಾದ್ರು ಇದೆಯಾ ಹೆಂಗೆ?
ಆ ಥರ ಯಾವುದೂ ಇಲ್ಲ. ನಾನೇ ತುಂಬ ಜನ ಕ್ಲಾಸ್ ಮಾಡಿದ್ದೀನಿ, ನನಗೆ ಯಾರು ಗುರು, ನನಗೆ ಇವತ್ತು ಓದೋಕ್ಕೆ ಬರೆಯೋಕ್ಕೆ ಬರಲ್ಲ, ನಾನು ಒಬ್ಬನೇ ಓದೋಕ್ಕೆ ಬರೆಯೋಕ್ಕೆ ಬಂದರೆ ಈ ಪ್ರಪಂಚದಲ್ಲಿ ಈ ಪ್ರಪಂಚದಲ್ಲಿ ನನಗೆ ಓದೋಕ್ಕೆ ಬರೆಯೋಕ್ಕೆ ಬರಲ್ಲ.
ಹಾಂ ಹ್ಞೂ ಹ್ಞೂ
ಹಾಗಾಗಿ ಹಂಗಾಗಿ ನಾನು ಓದ್ಬೋದು, ನಾನು ಇವಾಗಲೂ ಓದ್ತೀನಿ ಒಂದು ಲೆವೆಲ್ ಬೇಕು ಅಂದರೆ.
ಹ್ಞೂ ಹ್ಞೂ
ನಾನು ಓದ್ ನನ್ನ ಜ್ಞಾನ ನನ್ನ ಚೆನ್ನಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ನಾನೇನಾದ್ರು ಓದ್ಬಿಟ್ರೆ ಯಾರು ಬುಕ್ ಬರೆದಿರ್ತಾರೆ, ಅದನ್ನೆಲ್ಲ ಕಾಪಿ ಮಾಡ್ತೀನಿ.
ಹ್ಞೂ ಹ್ಞೂ
ನನ್ನತನವನ್ನು ನನ್ನ ನನ್ನ ಆಲೋಚನೆಗಳು, ನನ್ನ ಜ್ಞಾಪನ ಶಕ್ತಿಗಳು, ನನ್ನ ಐಡಿಯಾಗಳೆಲ್ಲ ಮರ್ತುಬಿಟ್ಟು ಅವ್ರಿಗೆ ಅಡಿಕ್ಟ್ ಆಗ್ತೀನಿ ಹಂಡ್ರೆಡ್ ಪರ್ಸೆಂಟು. ಯಾರ ಐಡಿಯಾನೇ ಬೇಡ, ಯಾವ ದುಬಾಕ್ ಐಡಿಯಾನೇ ಬೇಡ, ನನ್ನ ಪ್ರೇಯರು, ನನ್ನ ಜ್ಞಾನ ನನಗೆ ಬದುಕ್ಬೇಡ ಅಂತ ಡಿಸೈಡ್ ಆದೆ.
ಅಂದರೆ ಓದಕ್ಕೆ ಬರೆಯೋಕ್ಕೆ ಬರಲ್ಲ ಅಂದ್ರಲ್ಲ ಸರ್ ಇವಾಗ?
ಏನಕ್ಕೆ ಓದಕ್ಕೆ ಬರೆಯೋಕೆ ಬರಬೇಕು?
ಮತ್ತು ಹಾಂ,
ಜ್ಞಾನ ಬೇರೆ, ವಿದ್ಯೆ ಬೇರೆ. ವಿದ್ಯೆಗೂ ಜ್ಞಾನಕ್ಕೂ ಸಂಬಂಧ ಇಲ್ಲ. ಏನು ಹೇಳಿ?
ವಿದ್ಯೆಗೂ ಜ್ಞಾನಕ್ಕೂ ಸಂಬಂಧ ಇಲ್ಲ.
ಜ್ಞಾನ ಬೇರೆ, ವಿದ್ಯೆ ಬೇರೆ.
ಹ್ಞೂ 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 ಸರ್, ಈಗಿನ ಜನ್ರೇಷನಲ್ಲೂ ಡಿಜಿಟಲ್ ಯುಗ ಸರ್ ಇದು. ಈಗಲೂ ವಾಸ್ತು, ಜ್ಯೋತಿಷ್ಯ ಇದನ್ನೆಲ್ಲ ನಂಬೇಕಾ ಅಂತ?
ನಂಬೇಕು ಸರ್, ನಂಬಬೇಕು.
ಹ್ಞೂ ಹ್ಞೂ
ವಾಸ್ತುಕ್ಕಿಂತ ಇಂಪಾರ್ಟೆಂಟು ಸ್ಟೋನ್ ಇಂಪಾರ್ಟೆಂಟ್ ಮನೆಗೆ. ವಾಸ್ತುಕ್ಕಿಂತ ಭೂಮಿಲಿ ಸಿಗುವಂಥ ಸ್ಟೋನ್ಗಳನ್ನ ಮನೆಗೆ ಅಳವಡಿಸಿದ್ರೆ ತುಂಬ ರಿಸಲ್ಟ್ ಬರುತ್ತೆ.
ಹ್ಞೂ
ಬಿಗ್ ಬಾಸ್ ಈ ಸರಿ ಅಷ್ಟೊಂದು ಫೇಮಸ್ ಆಗೋಕ್ಕೆ ಕಾರಣ, ಬಿಗ್ ಬಾಸಲ್ಲಿ ಕ್ಯಾಮ್ರಾಗೆ, ದೇವರಿಗೆ, ಬಾತ್ರೂಮ್ಗೆ, ಬತ್ಲಿ ಮನೆಗೆ, ಅಡುಗೆ ಮನೆಗೆ, ಅಲ್ಲಿ ಮಾತಾಡುವಂಥ ನಿರೂಪಕನ ಪಕ್ಕದಲ್ಲಿ ಎಲ್ಲ ಕಡೆ ಪಿರಮಿಡ್ ವಾಸ್ತುನ ಅಷ್ಟು ಅಳವಡಿಸಿದ್ದಾರೆ.
ಹ್ಞೂ
ಹೌದು ಸ್ವಾಮಿ.
ಹೌದಾ? ಎಲ್ಲೂ ಕಾಣಲೇ ಇಲ್ವಲ್ಲ ಸರ್ ಟಿ ವಿಲಿ?
ಹಾಂ, ಮತ್ತು ಹಾಂ ಸರ್, ಅವರು ಅದನ್ನು ಅದನ್ನು ಮಾರ್ಕೆಟ್ ಮಾಡೋಕೆ ಅವರು ಬಿಸ್ನೆಸ್ ಮಾಡ್ತಿಲ್ವಲ್ಲ, ಏನು ಹೇಳಿ ಅವರು.
ಟಿ ವಿಲಿ ಕಾಣಿಸ್ತಾ ಅದು. ಕರೆಕ್ಟ್. ಅಲ್ಲ, ನೀವು ಬಿಗ್ ಬಾಸ್ ಮನೆಗೆ ಹೋಗಿದ್ದಾರಾ ಈ ಸಲ? ಇಲ್ಲ ಅಲ್ವಾ?
ನಾವು ಹೋಗಿಲ್ಲ,
ಮತ್ತೆ ಹೆಂಗೆ ಗೊತ್ತಾಗತ್ತೆ ನಿಮಗೆ?
ಹೋದ ವರ್ಷ ಹೋಗಿದ್ದೆ ಅದಕ್ಕೆ.
ಹಾಂ, ಅಲ್ಲಿ ವಾಸ್ತು ಕಲ್ಲುಗಳಿತ್ತ ಅಲ್ಲಿ?
ತುಂಬ ಮುಂಚೆನೇ ನಂಗೆ ಅದು ಗೊತ್ತಿತ್ತು.
ಹಾಂ.
ಅವರು ಅಷ್ಟೊಂದು ಮಹತ್ವವನ್ನು ನೀಡಿದೆ ಅಂತ ಅವಾಗಲೇ ಗೊತ್ತಾಗಿದ್ದು.
ಹ್ಞೂ ಹ್ಞೂ
ವಾಸ್ತು ಸ್ಟೋನ್ಸ್ಗಳು ಹೆವಿ ರಿಸಲ್ಟ್ ತಂದು ಕೊಡುತ್ತೆ ಅಂತ.
ಹ್ಞೂ ಹ್ಞೂ ಬಟ್ ಸರ್, ನೀವು ನಂಬರ್ ಜ್ಯೋತಿಷ್ಯ ಹೇಳ್ತೀರಾ, ಈ ನಂಬರ್ ಅಂದರೆ ಇಷ್ಟ ನಿಮಗೆ.
ಹ್ಞೂ ಹ್ಞೂ
ಬಟ್ ನೀವು ನಡ್ಕೊಳ್ಳೋ ರೀತಿ ನಂಗೆ ಇಷ್ಟ ಆಗಲ್ಲ. ಯಾಕಂದರೆ ನ್ಯೂಸ್ ಫಸ್ಟಲ್ಲಿ ನಂಬರ್ ಇದೆ, ಟಿ ವಿ ಫೈಯಲ್ಲಿ ನಂಬರ್ ಇದೆ, ನ್ಯೂಸ್ ಏಯ್ಟೀನಲ್ಲಿ ನಂಬರ್ ಇದೆ, ಟಿ ವಿ ನೈನಲ್ಲಿ ನಂಬರ್ ಇದೆ.
ಹ್ಞೂ ಹ್ಞೂ
ಆದರೆ ನೀವು ನಂಬರ್ ಇಲ್ಲದೆ ಇರೋ ಬಿ ಟಿ ವಿಲಿ ಕೂತಿರ್ತೀರ ಯಾವಾಗಲೂ. ಯಾಕೆ? ನಾನು ಚಾನಲ್ ಲೋಗೋ ಹೆಸರು ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ.
ಸರ್, ಬಿ ಅಂದರೆ ಎರಡನೇ ನಂಬರ್ ಸರ್.
ಹ್ಞೂ ಆ ಥರ ನೋಡಿದ್ರೆ ಎಲ್ಲದರಲ್ಲೂ ಇರುತ್ತೆ ಸರ್.
ಬಿ ಅಂದರೆ ಎರಡನೇ ನಂಬರು. ಹಾಗೇನೆ ನಂಬರ್ಸ್ ಅದರಲ್ಲಿದೆ ಸರ್.
ಹಾಂ, ನಾನು ಅಲ್ಲ, ನೀವು ನಂಬರ್ ಹೇಳ್ತೀರಲ್ಲ.
ಸರ್, ಇವಾಗ ಸರ್ ಅರ್ಧ ಲೀಟ್ರ್ ಹಾಲು ಬೇಕು ಅಂತ ಒಂದು ಹಸು ಸಾಕೊಂಡು ಮುಟ್ಟಾಳಾಗ್ತಾನೆ
ಹಾಂ. ಹ್ಞೂ ಹ್ಞೂ ಹ್ಞೂ
ಇವತ್ತು ಬೆಂಗಳೂರು ಸೆಟ್ಲ್. ಅರ್ಧ ಲೀಟ್ರ್ ಹಾಲಿಗೋಸ್ಕರ ಒಂದು ಹಸು ಸಾಕಿ ಕೂತ್ಕೊಳಕತ್ತಾ?
ಹ್ಞೂ
ಅದೊಂದು ಇಪ್ಪತ್ತು ಲೀಟ್ರ್ ಹಾಲು ಕೊಡುತ್ತೆ, ಇಪ್ಪತ್ತು ಜನಕ್ಕೆ ಹಂಚುತ್ತೆ ಅದನ್ನು, ಅದು ಬಿಸ್ನೆಸ್ ಮಾಡುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಬಿ ಅನ್ನೋ ನಂಬರ್ಸು ಎರಡನೇ ನಂಬರ್ಸ್, ಹಾಗಾಗಿ ಅದು ಪವರ್ಫುಲ್ ನಂಬರ್ಸ್.
ಹ್ಞೂ ಹ್ಞೂ
ಬಿ ಅನ್ನೋ ನಂಬರ್ಸ್ ಯಾವಾಗಲೂ ಬಗ್ಗಿರುತ್ತೆ.
ಬಗ್ಗಿರುತ್ತಾ?
ಹ್ಞೂ ನೋಡಿ, ನೀವು ಬಗ್ಗಿರಿ, ಹೆಂಗೆ ಬಗ್ಗಿರಿ ಹೇಳಿದ ತಕ್ಷಣ
ಓ, ಆ ಥರ ಬಿ ಅಂದರೆ ಬಗ್ತಾ ಇರುತ್ತೆ ಅಂತ.
ಬಗ್ಗಿರುತ್ತೆ ತುಂಬ, ನೋಡಿದ್ರಾ?
ಹಾಂ ಹಾಂ ಹಾಂ, ಕರು ಲೈನ್.
ಹಾಗಾಗಿ ಮನುಷ್ಯನ ಲೆಟರ್ಸ್ಗಳು, ಮನುಷ್ಯನ ನಂಬರ್ಸ್ಗಳಿದಾವಲ್ಲ ಸರ್, ಅದೆಲ್ಲ ಮನುಷ್ಯನ ಅಂಗಾಂಗಕ್ಕೆ ಟ್ಯೂನ್ ಆಗ್ತವೆ.
ಹ್ಞೂ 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 ಹ್ಞೂ
ಹಾಗಾಗಿ ತುಂಬ ಸುಮ್ಮನೆ ಒಂದೊಂದು ಉದಾಹರಣೆಗೆ ಒಂದು ನಂಬರ್ ಹೇಳ್ತೀನಿ, ಎಲ್ಲನೂ ಕೇಳಬೇಡಿ. ಆಮೇಲೆ ಉದಾಹರಣೆಗೆ ಹೇಳ್ತೀನಿ.
ಓಕೆ. ಹ್ಞೂ
ನಂಬರ್ ತ್ರೀ ನೀವು ನೋಡಿರ್ತೀರಿ ಜನರಲ್ಲಾಗಿ, ಹುಡುಗಿ ಹುಡುಗರು ತುಟಿ ಆಗಿರ್ಬೋದು, ಹುಡುಗಿರು ತುಟಿ ಆಗಿರ್ಬೋದು, ಹುಡುಗಿರು ಸೊಂಟ ಆಗಿರ್ಬೋದು, ಹುಡುಗರು ಸೊಂಟ ಆಗಿರ್ಬೋದು, ಅದೇ ಥರ ಇರುತ್ತೆ.
ಹ್ಞೂ ಹ್ಞೂ
ಹಾಗಾಗೇ ಸಿನಿಮಾ ನಟರುಗಳು ಆ ನಂಬರ್ ತ್ರೀಯಲ್ಲಿ ಹುಡ್ತಾರೆ, ಸಖತ್ ಫೇಮಸ್ಸು. ಆ ಹುಡುಗಿರು ಇಟ್ಕೊಂಡು ಡ್ಯಾನ್ಸ್ ಮಾಡೋದ್ರಲ್ಲಿ ಎಷ್ಟೋ ಜನ, ನಿಮ್ಗೆ ಉದಾಹರಣೆ ಹೇಳ್ತೀನಿ, ಯಾರಂತ ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ.
ಹೇಳಿ.
ಹಣ್ಣುಗಳನ್ನ ಇಡೋದು ದೇವರಿಗೆ ಅಂತ ಹೇಳ್ತಿದ್ರು ಎಲ್ಲರೂ.
ಹಾಂ.
ಎಷ್ಟೋ ಸಿನಿಮಾ ನಟರುಗಳು ಬಂದರು, ಕ್ಯಾಮ್ರಾ ಬಂತು ಅಂತ ಹೇಳಿದ ತಕ್ಷಣ ಹಣ್ಣೆಲ್ಲ ದೇವ್ರಿಗೆ ಇಡೋದಲ್ಲಪ್ಪ, ಹುಡುಗಿರು ಒಕ್ಲಕ್ಕೆ ಇಡೋದು, ಪೂಜೆ ಮಾಡೋದು ಅಂತ ಕ್ಯಾಮ್ರಾದಲ್ಲಿ ತೋರಿಸಿದ್ರು.
ಹ್ಞೂ
ಅವರು ಕೂಡ ನಂಬರ್ ತ್ರೀ ಡೇಟ್ ಆಫ್ ಬರ್ತಲ್ಲಿ ಬರ್ತಾರೆ.
ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಹೇಳೋಣ ಡೈರೆಕ್ಟಾಗಿ, ಆ ಥರ ಮಾಡಿದ್ದು ನಮ್ಮ ರವಿ ಸರ್, ravichandran ಅವರು.
ಹಂಗಂತ ನಿಮ್ಗೆ ಅನ್ಸಿದ್ರೆ ಅದು ನಿಮ್ಮ ಚಾಯ್ಸು.
ಹಾಂ ಹಾಂ ನಿಮಗೆ ಡೈರೆಕ್ಟಾಗಿ ಹೇಳಲ್ಲ ಅಂತ ನೀವು.
ನಮಗೆ ಇವಾಗ ನಿಮಗೆ ಗೊತ್ತಾಯ್ತಲ್ವಾ ಸರ್, ನಾನು ಇನ್ನು ಮುಂದೆ ಒಂದು ಸಿದ್ಧಾಂತವನ್ನು ಬೆಳೆಸ್ಕೊಂಡಿದ್ದೀನಿ.
ಹಾಂ ಹಾಂ ಹ್ಞೂ ಹ್ಞೂ
ಸಚಿನ್ ತೆಂಡೂಲ್ಕರ್, ಮಹೇಂದ್ರ ಸಿಂಗ್ ಧೋನಿ,
ಹ್ಞೂ ಹ್ಞೂ
ಈ ಥರ ಬದುಕಬೇಕು ಅಂತ. ನಮಗೆ ಬೇರೆ ಸುದ್ದಿ ಬೇಡ.
ಹ್ಞೂ
ನನ್ನ ಕೆಲಸ, ನನ್ನ ಸಬ್ಜೆಕ್ಟ್.
ಹ್ಞೂ ಹ್ಞೂ
ಬೇರೆಯವ್ರ ಹೆಸರು ಹೇಳ್ಬಿಟ್ಟು ನಾನು ಬದುಕಬೇಕಾಗಿಲ್ಲ. ಇಲ್ಲ ಬೇರೆ
ಯಾಕೆ ಸರ್ ಸಡನ್ನಾಗಿ ಈ ಪರಿವರ್ತನೆ ಯಾಕೆ
ಸರ್? ಯಾಕೆ ಈ ಮಾತು ಹೇಳ್ತೀನಿ ನನ್ನ ನನಗೆ ಒಂದು ಸ್ವಲ್ಪ ನನಗೆ ಗೊತ್ತಿರೋ ಪಟ್ಟಿಗೆ ಇವತ್ತು ಯೂಟ್ಯೂಬ್, ಫೇಸ್ಬುಕ್ ಎಲ್ಲ ತುಂಬ ನಾಲೆಡ್ಜ್ ಕಳಿಸುತ್ತೆ. rajnikanth ಅಷ್ಟು ಸಖತ್ತೆ ಮಾತಾಡ್ತಿದ್ದವ್ರು ಯಾರು ಇರಲ್ಲ.
ಹ್ಞೂ rajnikanth ಅವರು ಹ್ಞೂ
ಏನು ಹೇಳಿ, ತಮಿಳ್ ವಿಜಯ್ ಇದಾರಲ್ಲ, ಅವರಷ್ಟು ಅಜಿತ್ ಅಷ್ಟು ಮಾತಾಡೋರು ಯಾರು ಇರಲ್ಲ ಈ ಭೂಮಿಲಿ.
ಹ್ಞೂ
ಅವ್ರಿಗೆ ಹೆವಿ ಟಾರ್ಚರ್ ಹೋಗ್ಬಿಟ್ಟಿತ್ತು.
ಹ್ಞೂ ಹ್ಞೂ ಹ್ಞೂ
ಮಾಧ್ಯಮಗಳು, ಯೂಟ್ಯೂಬರೆಲ್ಲ ಒಂದು ಕಾಲದಲ್ಲಿ ತುಂಬ ಟಾರ್ಚರ್ ಆಗಿ ಡಿಸ್ಟರ್ಬ್, ಅವ್ರ ಲೈಫೇ ಡಿಸ್ಟರ್ಬ್ ಮಾಡ್ಕೊಳೋ ಥರ ಆಗಿ ಫೇಲ್ಯೂರ್ ಆಗ್ಬಿಟ್ರು.
ಹ್ಞೂ ಹ್ಞೂ
ಕೊನೆಗೆ ಅವ್ರ ಫ್ರೆಂಡ್ಸ್ ಕರೆದವ್ರಿಗೆ ಬುದ್ಧಿ ಹೇಳಿದ್ರಂತೆ, ನಮ್ಗೆ ಯಾರೂ ಹೇಳಿಲ್ಲ, ಫಸ್ಟು ನೀನು ಎಲ್ಲದಕ್ಕೂ ಎಂಟ್ರಿ ಕೊಡೋದು ಫಸ್ಟ್ ನಿಲ್ಲಿಸು ಅಂದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಏನು ಹೇಳಿ, ಸಿಕ್ಕ ಸಿಕ್ಕಿ ಚಾನಲ್ಲಿ ಒಂದೊಂದು ಥರ ನೀನು ಕೊಟ್ಟರೆ ನೀನು ಹೇಳಿದ್ದನ್ನೆಲ್ಲ Edit ಮಾಡಿ Edit ಮಾಡಿ ಹಾಕ್ತಾರೆ, ಅದು ಅದಕ್ಕೂ ಅದಕ್ಕೂ ಲಿಂಕ್ ಲಿಂಕ್ ಇರಲ್ಲ, ದಯವಿಟ್ಟು ನಿಲ್ಲಿಸು ಅಂದ್ರಂತೆ.
ಹ್ಞೂ ಹ್ಞೂ
ಆವತ್ತು ಅಜಿತ್ತು ಆವತ್ತಿಂದ ಯಾರಿಗೂ ಇಂಟ್ರಿ ಕೊಟ್ಟಿಲ್ಲ. ಅವ್ರು ಅವ್ರ ಸಿನಿಮಾ ಬಗ್ಗೆನೇ ಇಂಟ್ರ್ ಮಾಡಲ್ಲ. ಅವರು ಸಿನಿಮಾ ನೋ ತೆಗಿ ನನ್ನ ವೃತ್ತಿ ಇಷ್ಟೇ ಇದ್ರೆ ನೋಡಿ ಸಾಕಾದ್ರೆ ಬಿಡಿ.
ಓ ಬಟ್ ನೀವು ಒಳ್ಳೆ ವಾಗ್ಮಿ ಅಲ್ವಾ ಸರ್? ಯಾರು ಏನೇ ಹೇಳಿದ್ರು ನೀವು ನೋಡಿ, ಇಲ್ಲಿವರೆಗೂ ನಾನು ಏನೇ ಪ್ರಶ್ನೆ ಕೇಳಿದ್ರು ಎಲ್ಲದಕ್ಕೂ ಒಂದು ಜಸ್ಟಿಫಿಕೇಶನ್ ಕೊಟ್ರಿ.
ಹ್ಞೂ
ಮಾತು ಬಲ್ಲವನಿಗೆ ಜಗಳವಿಲ್ಲ, ಅದರಲ್ಲಿ ನೀವು ಮಾತಾಡಿದ್ರಲ್ಲಿ ಯಾವ ಇದು ಇಲ್ಲ, ಕರೆಕ್ಟಾಗಿತ್ತು.
ಗೊತ್ತು.
ಹಾಂ ಹ್ಞೂ
ಅಂದರೆ ಇನ್ನು ಮುಂದೆ ವ್ಯಕ್ತಿ ಹೆಸರನ್ನ ಪೂಜೆ ನಾನು ಇಷ್ಟಪಡಲ್ಲ.
ಹ್ಞೂ
ವ್ಯಕ್ತಿ ನಂಬರ್ಸ್ಗಳು, ಅದ್ರ ಕ್ವಾಲಿಟಿಗಳನ್ನ ಪ್ರಿಡಿಕ್ಷನ್ ಮಾಡ್ತೀನಿ. ನೀವು rajnikanth ಅಂತ ವ್ಯಕ್ತಿ, ಇವಾಗ ನೀವು ಕೇಳಿದ್ಕೋಸ್ಕರ ಹೇಳ್ತಾ ಇದ್ದೀನಿ, ಅವರೇ ಎರಡು ಸರಿ ಜೈಲಿಗೆ ಹೋಗಿದ್ದಾರೆ, ಯಾರಿಗೂ ಗೊತ್ತಿಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಈ ಥರ ರಾಂಗ್ ಕೋಪವನ್ನು ಕೈಗೆ ತಗೊಂಡು ಒಂದು ಏರ್ಪೋರ್ಟಲ್ಲಿ ಹೋಗ್ತಾರೆ ಆಂಧ್ರದಲ್ಲಿ, ಒಂದು ತಮಿಳ್ನಾಡಲ್ಲಿ ಹೋಗ್ತಾರೆ, ಅದು ಕೇಸಲಾಗಿ ನಡೀತಿದೆ, ತುಂಬ ದೊಡ್ಡದು.
ಹ್ಞೂ ಹ್ಞೂ
ಅವರು ಹದಿನೆಂಟು ದಿವಸ ಒಳಗಡೆ ಇದ್ದು ಬರ್ಬೇಕಾಗ್ತದೆ, ಸೂಪರ್ ಸ್ಟಾರ್ ಆದರೂ ಕೂಡ.
ಹ್ಞೂ
ಕೊನೆಗೆ ಅವರು ತುಂಬ ತಾಳ್ಮೆಗೆ ತಗೊಂಡಿದ್ದಾರೆ. ಇವಾಗ ನಮಗೆ ಗೊತ್ತಿಲ್ಲ, ಹಿಂದೆ ಕ್ರಿಕೆಟ್ ಬಗ್ಗೆ ನಾನು ಫಸ್ಟ್ ಬಂದಿದ್ದು ವರ್ಲ್ಡ್ ಕಪ್ ಬಗ್ಗೆ, ಕ್ರಿಕೆಟ್ ಬಗ್ಗೆ ಹೇಳಕ್ಕೆ ಬಂದೆ.
ಹ್ಞೂ
ಅವತ್ತು ಇಂಟರ್ನೆಟ್ ಆ್ಯಪ್ಗಳಿರಲ್ಲ, ಕ್ರಿಕೆಟ್ ಬೆಟ್ಟಿಂಗ್ ಆಡೋದು, ಗ್ಯಾಂಬ್ಲಿಂಗ್ ಆಡೋದೆಲ್ಲ.
ಹ್ಞೂ
ಇವಾಗ ನಾವು ಈ ಕಡೆ ಇಲ್ಲಿ ಹೇಳ್ತಾ ಇದ್ರೆ ಈ ಕಡೆ ಒಂದು ಒಂದು ಕಣ್ಣು ಅಲ್ಲಿ ಟಿ ವಿಲಿ ನೋಡ್ತೀವಿ, ಈ ಕಡೆ ಗೇಮ್ ಆಡ್ತಾಯಿರ್ತಾರೆ.
ಹ್ಞೂ
ಇವಾಗೆಲ್ಲ ಮಾಫಿಯಾ ನಡೀತೈತೆ. ಇದು ಇದು ಒಂದು ಓವರ್ಗಿಷ್ಟು, ಎರಡು ಓವರ್ಗಿಷ್ಟು, ಮೂರು ಓವರ್ಗಿಷ್ಟು, ಇದು ಮಾಫಿಯಾ. ಈ ಮಾಫಿಯಾ ನಾವು ಯಾವತ್ತೂ ಆಡಿಲ್ಲ, ನಾವು ನೋಡೂ ಇಲ್ಲ. ಕೊನೆಗೆ ಎಲ್ಲೋ ಗೊತ್ತಿಲ್ದಲೇನು ಎಷ್ಟೋ ಜನಕ್ಕೆ ಅನುಕೂಲ ಆಗಿರ್ಬೋದು, ನಮ್ಮಿಂದ ಟಿ ವಿಯವ್ರಿಗೆ ಅನುಕೂಲ ಆಗಿರ್ಬೋದು, ಎಷ್ಟೋ ಜನ ಅಡ್ವರ್ಟೈಸ್ಮೆಂಟವ್ರಿಗೆ ಅನುಕೂಲ ಇರ್ಬೋದು, ಸ್ಪಾನ್ಸರ್ಗೆ ಅನುಕೂಲ ಇರ್ಬೋದು.
ಹ್ಞೂ
ಒಂದು ಸಬ್ಜೆಕ್ಟ್ ಕರ್ನಾಟಕ ಜನಕ್ಕೆ, ನಮ್ಮ ಸಬ್ಜೆಕ್ಟ್ನ ಲೀಲಾ ಜೊಲ್ಲಗೆ ದಿಶಾ ಸೈನ್ ಹೊಳನ್ಯಾರೋ ಅನ್ನೋ ಥರ ಈ ಮ್ಯಾಚ್ ಗೆಲ್ಲುತ್ತೆ, ಆ ಮ್ಯಾಚ್ ಗೆಲ್ಲುತ್ತೆ, I P L prediction ಗೆಲ್ಲೋದು, ಇಂಥ ತಪ್ಪನ್ನು ಮಾ ಅದರಿಂದ ಎಂಟಾಣಿ ಸಂಪಾದನೆ ಮಾಡಿಲ್ಲ ನಾನು, ಎಂಟಾಣಿ ಮಾಡಿಲ್ಲ. ನಾವೋಗೇನಾದ್ರು ಇದು ಈ ಥರ ಒಂದು ಸಬ್ಜೆಕ್ಟ್ ಇದೆ, ಈ ನಂಬರ್ಗೆ ಈ ನಂಬರ್ಗೆ ಟ್ಯೂನ್ ಮಾಡಿ ಗೆಲ್ ಗೆಲ್ಲೋದು ಒಂಥರ ಟ್ರ್ಯಾಕಿಗೆ ಬರ್ತೀನಿ ಅಂತ ಪ್ರೆಡಿಕ್ಷನ್ ಮಾಡಿದೆ. ಇವಾಗ ಹಂಡ್ರೆಡ್ ಪರ್ಸೆಂಟ್ ಅದು ಬೇಡ ಅಂತೆಲ್ಲ ಬಿಟ್ಟೆ ನಾನು.
ತಿರ್ಗಾ ಇವಾಗ I P L prediction ಕೊಡಲ್ಲ, ಕೊಡಲ್ಲ, ಕೊಡಲ್ಲ.
ಇತ್ತೀಚೆಗೆ ಯಾವತ್ತೂ ಮಾಡಲ್ಲ, ಯಾವತ್ತೂ ಮಾಡಲ್ಲ, ಯಾವತ್ತೂ ಮಾಡಲ್ಲ, ಮಾಡಲ್ಲ, ಮಾಡಲ್ಲ.
ಹ್ಞೂ ಯಾಕೆ ಅದು ತಪ್ಪು ಅನ್ನಿಸ್ತಾ ನಿಮಗೆ?
ಅದು ಗ್ಯಾಂಬ್ಲಿಂಗಾಗಿ ಕನ್ವರ್ಟ್ ಆಗಿತ್ತಲ್ಲ ಸರ್.
ಹ್ಞೂ ಹ್ಞೂ ಅಲ್ಲ, ನೀವು ಹೇಳಿದ ಯಾವುದಾದ್ರೂ ಆಗ್ತಾ ಇತ್ತಾ ಸರ್?
ಏನು ಹೇಳಿ?
ಮ್ಯಾಚ್ ಗೆಲ್ತಿದ್ರಾ?
ಸರ್, ನನ್ನ ಫಸ್ಟ್ ನನ್ನ ಲೈಫಲ್ಲಿ ಸಾವಿರ ನಡೆದವೆ. ಏನು ಹೇಳಿ?
ಹ್ಞೂ
ಸಾವಿರ. ನಮ್ಮ ಸರ್, ನಮಗಿಲ್ಲಿ ಸತ್ಯ ಹೇಳೋಕ್ಕೆ ಟೈಮ್ ಇಲ್ಲ, ಇನ್ನು ಸುಳ್ಳು ಹೇಳಿ ನಮಗೇನು ಆಗಬೇಕಾಗಿಲ್ಲ.
ಹ್ಞೂ
ಸತ್ಯ ಹೇಳೋಕ್ಕೆ ಟೈಮ್ ಇಲ್ಲ ಸರ್. aryavardhan ಒಂದು ಫ್ರೆಂಡ್ ಮಾಡ್ಕೊಂಡಿಲ್ಲ, ನನ್ನ ಫ್ರೆಂಡೇ ನನ್ನ ಆಸ್ಟ್ರಾಲಜರು, ಫ್ರೆಂಡೇ ನನಗೆಲ್ಲ. ನನ್ನ ಲೈಫ್ ಎಲ್ಲ ನನ್ನ ಬ್ರಹ್ಮನೇ, ನನ್ನ ಜೀವನ ಪೂರ್ತಿ ಬ್ರಹ್ಮನೇ. ನನ್ನ ಲೈಫಲ್ಲಿ ಒಂದೆರಡು ಜನ ಫ್ರೆಂಡ್ ಇರ್ಬೋದು, ಅಷ್ಟು ಬಿಟ್ಟರೆ ನನ್ನ ಲೈಫಲ್ಲಿ ಫ್ರೆಂಡ್ಸ್ ಅನ್ನೋದಿಲ್ಲ. ಅವ್ರ ಹತ್ರನೂ ನಾನು ಓಪನ್ನೇ ಮಾತಾಡೋಂಥವ್ರು ಒಬ್ರು ಇರ್ಬೋದು, ಇನ್ನೊಬ್ಬರ ಹತ್ರ ನಾನು ಪ್ರೀತಿಯಿಂದ ಇರ್ತೀನಿ, ಅವರು ಪ್ರೀತಿಯಿಂದ ಇರ್ತಾರೆ, ಗೌರವಿಸ್ತೀನಿ ಅಷ್ಟೇ.
ಹ್ಞೂ ಹ್ಞೂ ಈಗ ನಾನು ತುಂಬ ಸಲ ನೀವು ಬಿ ಟಿ ವಿ ಆ್ಯಂಕರ್ ಅನ್ಕೊಂಬಿಟ್ಟಿದ್ದೆ ಸರ್ ನಾನು. ಯಾಕಂದರೆ ಯಾವಾಗಲೂ ಬಿ ಟಿ ವಿಲಿ ಇರ್ತಿದ್ರಲ್ಲ, ನೀವು ಮನೆಗಿಂತ ಜಾಸ್ತಿ ಬಿ ಟಿ ವಿಲೇ ಇರ್ತಿದ್ರಿ ಅಂತ.
ಬಿ ಇಲ್ಲ, ನಿಮಗೆ ಅದು B T V Facebook famous. ಯಾಕೆ ಸರ್ ಹಿಂಗಂತೀರ?
ಹಾಂ
ನಾನು ಫಸ್ಟು ಡಬ್ಲ್ಯೂನೇ ಹದಿನೆಂಟನೇ ತಾರೀಕು ಎರಡು ಗಂಟೆಗೆ ಸಂಜೆ ಆರರಿಂದ ಎಂಟು ಗಂಟೆಗೆ ಅಮಿತ್ ಪಳ್ಳೆ ಆ್ಯಂಕರು, ಸುವರ್ಣ ನ್ಯೂಸು, ಏನು ಹೇಳಿ News first channel.
ಹ್ಞೂ Suvarna news. ಹ್ಞೂ
ಅದಕ್ಕಾಗಿ ನೀವು ಚಾನಲ್ ಹೆಸ್ರು ಹೇಳಿದ್ ಕೇಳ್ತೀನಿ.
ಹ್ಞೂ
ಇದಾದ ನಂತರ ನನ್ನ ಲೈಫಲ್ಲಿ ಸಮಯ ಕೊ ಅತಿ ಹೆಚ್ಚು ಮಾಡಿದ್ದೀನಿ.
ಹ್ಞೂ ಹ್ಞೂ
ಸಮಯದಲ್ಲಿ ಲಕ್ಷ್ಮೀಪತಿ ಅರೋಗರ ಅಂತ ಟಿ ವಿ ನೈನ್ ಅಟ್ಯಾಕ್ ಮಾಡಿತ್ತು ಅದೊಂದು ಸರಿ, ಆ programme highest T R P ಬಂದಿತ್ತು, ಲಕ್ಷ್ಮೀಪತಿ ಅರೋಗರ ಅಂತ. ಅದಾದಮೇಲೆ zeekannada morning ಮಂತ್ರದಲ್ಲಿ ಅದು ಒಂದು ವರ್ಷ ಮಾಡಿದ್ದೀನಿ, ಡೈಲಿ ಬೆಳಗ್ಗೆ.
ಹ್ಞೂ ಹ್ಞೂ
ಅದಾದಮೇಲೆ ಕಸ್ತೂರಿ ಮಾಡಿದ್ದೀನಿ. ನಿಮಗೆ ಪಬ್ಲಿಕ್ ಟಿ ವಿ ಒಂದು ವರ್ಷ ಮಾಡಿದ್ದೀನಿ. Starting highest T R P ನಂದೇನೆ public T V first first number plate ಅಂತ ರಂಗಣ್ಣಂದು ಬಂದಿರಲ್ಲ, ನಂದು ಹೈಯೆಸ್ಟ್ ಟಿ ಆರ್ ಪಿ.
ಹ್ಞೂ ಹ್ಞೂ
ಹಾಗೆ ತಮಿಳ್ ಕಾರ್ಯಕ್ರಮಗಳು ಕೊಟ್ಟಿದ್ದೀನಿ. ತಮಿಳ್ನಾಡು, ಕರ್ನಾಟಕದಲ್ಲಿ ಎಲ್ಲ ಚಾನಲ್ ಕೊಟ್ಟಿದ್ದೀನಿ. ತಮಿಳ್ನಾಡಲ್ಲಿ ಐದು ಟಿ ವಿ ಕೊಟ್ಟಿದ್ದೀನಿ, ವೇಂದ್ರ ಟಿ ವಿ ಕೊಟ್ಟಿದ್ದೀನಿ, ಪುದಿ ತಲೆಮಾರಿ ಕೊಟ್ಟಿದ್ದೀನಿ, ಬಿಹೈಂಡ್ ಒಡ್ಡಿ ಕೊಟ್ಟಿದ್ದೀನಿ, ರಾ ರಾ ಅಲ್ಲಿ ಕ್ಯಾಪ್ಟನ್ ಟಿ ವಿ ಕೊಟ್ಟಿದ್ದೀನಿ.
ಹ್ಞೂ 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 ಓಕೆ. ಈ
ತಮಿಳ್ ಚಾನಲ್ಲು ತುಂಬ ಕೊಡ್ತೀನಿ. ಬಾನ್ ಬನಾರ್ ಶನಿವಾರ ಹೋಗಿ ಲೈವ್ ಮಾಡಿದ್ದೀನಿ.
ಈಗ ಅರ್ಜೆಂಟಾಗಿ ನಾನು ಟಿ ವಿಲಿ ಬರ್ಬೇಕು ಸರ್, ಏನು ಮಾಡಬೇಕು ಅಂತ ನಂಗೊಂದು ಆಸೆ, ಟಿ ವಿಲಿ ಕಾಣಿಸ್ಕೋಬೇಕು ಅಂತ.
ಸರ್, ಟಿ ವಿಲಿ ಬರೋದೇನು ದೊಡ್ಡ ವಿಷಯ ಅಲ್ಲ ಸರ್, ದೊಡ್ಡ ವಿಷಯ ಏನಲ್ಲ, ದೊಡ್ಡ ವಿಷಯ ಏನಲ್ಲ.
ಹ್ಞೂ ಹ್ಞೂ
ಹಾಗಾಗಿ ನೀವು ಟಿ ವಿಲೇ ಬರ್ತಾಯಿದ್ದೀರಾ, ನೀವೇ ತುಂಬ ಜನ ಇಂಟರ್ವ್ಯೂ ಮಾಡ್ತಾಯಿದ್ದೀರಾ, ಇನ್ನೂ ಅದಕ್ಕೆ ಮೇಲೆ ಆಸೆ ಗೊತ್ತು.
ಹ್ಞೂ
ನಮಗೆ ಟಿ ವಿಯಿಂದ ಆಚೆ ಹೋಗ್ಬಿಟ್ರೆ ಸಾಕಾಯ್ತಪ್ಪ ಅನಿಸ್ಬಿಟ್ಟಿದೆ, ಸಾಕು ಅನಿಸಿದ್ದೆ ಲೈಫ್.
ಹ್ಞೂ ಹ್ಞೂ
ಹ್ಯಾಪಿಯಾಗಿ ನಾನು ಇವತ್ತು ಬೆಳಗ್ಗೆ ಇಲ್ಲಿ ಬರ್ಬೇಕಾದ್ರೆ ಸಾಕು ಸುಮ್ಮನೆ ಇದ್ಬಿಡೋಣ, ಯಾರೋ ತಿಂಗ್ಳಿಗೆ ಒಬ್ರು ಜ್ಯೋತಿಷ ಹೇಳೋದು ಅನಿಸುತ್ತೆ, ಸಾಕು ಡೈಲಿ ಯಾಕೆ ಹೇಳ್ಬೇಕು ಅಂತ.
ನಿಮ್ಮದು love marriage arrange marriage sir?
Love cum arrange marriage
ಹೌದಾ? ಎಲ್ಲಿ ಲವ್ ಆಗಿದ್ದವು?
ಸರ್. ನಾವಿಬ್ಬರು ಒಂದೇ ಕ್ಲಾಸ್ಮೇಟು, ಒಂದೇ ಊರು, ಒಂದೇ ಕ್ಲಾಸಿಂದಲ್ವೇ, ಒಂದೇ ಕ್ಲಾಸ್ನಲ್ಲಿ ಒಂದೇ ಊರು, ನಾವೇನು ಅವಾಗೇನಿಲ್ಲ.
ಹಾಂ, ಹಾಸನ. ಹ್ಞೂ ಹ್ಞೂ
ಹಾಗಾಗಿ ನಾವಿಬ್ರಿಗೂ ಪರಿಚಯ ಆಗುತ್ತೆ. ಪರಿಚಯದಿಂದ ಅದು ಲವ್ ಅನ್ನೋಕ್ಕಾಗಲ್ಲ. ನನಗೆ ಹೆಣ್ಣು ತೋರಿಸ್ತವ್ರೆ, ಮದುವೆ ಆಗ್ತಾರೆ, ನೀವು ಮದುವೆ ಆಗ್ತಾರೆ ಅಂತ ಕೇಳ್ತೀನಿ, ಹೌದು ಅಂತಾರೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಹೌದು ಹುಲಿಯ ಅಂತ ಹೆಂಗಿದೆಯೋ ಅಷ್ಟೇ.
ಹ್ಞೂ
ನಾವು ಲವ್ ಅಲ್ಲ, ನಮ್ಗೆ ಪರಿಚಯ ಫ್ರೆಂಡ್ಸು, ನಮ್ಗೆ ಹಿಂಗೆ ಹೆಣ್ಣು ತೋರಿಸ್ತಾರೆ, ನಾವು ಭಾಳ ಭಾಳ ದಿವಸದಿಂದ ಪರಿಚಯ ಇದೀವಲ್ಲ, ಮದುವೆ ಆಗ್ಬೋದು ಅಂತ ನಮ್ಮ ಮನೆಯವ್ರು ಹೌದು ಅಂತಾರೆ.
ಹ್ಞೂ ಹ್ಞೂ
ಅದನ್ನು ಲವ್ ಅನ್ನೋದ ಪರಿಚಯ ಅನ್ನೋದ ಇಲ್ಲ ಕೇಳಿ ಒಪ್ಕೊಂಡೆ ಅಂತ ಗೊತ್ತಿಲ್ಲ ಅಷ್ಟೆ.
ಹ್ಞೂ ಅವಾಗ ಜ್ಯೋತಿಷ ಹೇಳ್ತಿದ್ರಾ ನೀವು?
ಯಾವಾಗಲೂ ಹೇಳುವೆ, ಯಾವಾಗಲೂ ಸಣ್ಣ ಹುಡುಗದಿಂದಲೂ ಹೇಳುವೆ.
ಹೌದಾ? ಹ್ಞೂ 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 ಓಕೆ.
ಅವಾಗಲೂ ಹೇಳುವೆ, ನನ್ನ ಹೆಂಡ್ತಿ ನನ್ನ ಕೈರೇಖೆ, ನನ್ನ ಹೆಂಡ್ತಿ ಬರೀ ಫ್ರೆಂಡ್ ಇದ್ದಾಗಲೇ ಹೇಳಿದ್ದೆ, ನನ್ನ ಅವಳ ಕೈರೇಖೆ ನೋಡ್ಬಿಟ್ಟು ನಿನ್ನ ಮಕ್ಕಳು ತುಂಬ ಲೇಟ್ ಆಗುತ್ತೆ ಅಂತ.
ಹ್ಞೂ
ನಮ್ಮ ಮನೆಯವ್ರಿಗೆ ಹತ್ಬಿಟ್ರೆ, ಅವ್ರಿಗೆ ಮಕ್ಕಳು ಅಂದ್ರೆ ಭಾಳ ಇಷ್ಟ ಅಂತೆ, ತುಂಬ ಹತ್ಬಿಟ್ಲು, ಏನು ನನಗೆ ಹಿಂಗೆ ಆಗುತ್ತಾ ಅಂತ.
ಹ್ಞೂ ಹ್ಞೂ
ಅವತ್ತು ಹಂಗಾಗಿ ಒಂದು ವರ್ಷ ಎರಡು ವರ್ಷದ ಮೇಲೆ ನಾನು ಅವ್ರನ್ನೇ ಮದುವೆ ಆಗ್ತೀನಿ. ನನಗೂ ಹನ್ನೆರಡು ವರ್ಷ ಮಕ್ಕಳಿರಲ್ಲ. ಹನ್ನೆರಡು ವರ್ಷ ಆದಮೇಲೆ ನನ್ನ ನನಗೆ ಗೊತ್ತಿರೋಂಥ ನಮಗೇನು ಮಕ್ಕಳು ಬೇಡ ಅಂತ ಇದ್ದೆ. ಯಾರೋ ನಮ್ಮನ್ನು ಹರ್ಟ್ ಮಾಡಿದಾಗ ನನಗೆ ಅವಾಗ ಆ ವರ್ಷ ಮಗು ಬೇಕು, ನನ್ನ ಹೆಂಡ್ತಿಗೆ ಹೇಳಿದೆ ಈ ವರ್ಷ ಆಗುತ್ತೆ ಅಂತ. ಅದು ಹೆಣ್ಮಗುನೇ ಆಗುತ್ತೆ ಅಂತ ಗೊತ್ತಿತ್ತು. ಆ ವರ್ಷ ಮಗು ಆಯಿತು.
Super sir. ಏನು ಮಗು ಹೆಸರೇನು?
ನನ್ನ ಮಗಳ ಹೆಸರು ಎಲ್ಲರೂ ಡಿಪೆಂಡ್ಸಾಗಿರಲಿ ಅಂತ ಕೇಳತ್ತಾರೆ ಅವತ್ತಿನ ಕಾಲಕ್ಕೆ. ಹಾಗಾಗಿ ಆಲ್ಯ ಅಬಿದ ಅಂತ.
ಆಲಿಯಾ ಅಬಿದಾ. ಏನು ಸರ್ ಹಂಗಂದ್ರೆ?
ನಾನು ನಾನೊಂದು ಎರಡು ಥರ ಯೋಚನೆ ಮಾಡಿದೆ ಸಬ್ಜೆಕ್ಟ್ ನಾನು ನೇಮ್ ಇಡಬೇಕಾದ್ರೆ.
ಹ್ಞೂ
ಎಲ್ಲರೂ ಇಂಡ್ಯಾದಲ್ಲೇ ಹುಡ್ತಾರೆ, ಬದುಕನ್ನು ಫಾರಿನ್ ಕಟ್ಕಿದ್ದಾರೆ.
ಹ್ಞೂ
ಏನು ಹೇಳಿ ಹುಟ್ ಒಂಥರ ಕೋಗಿಲೆ ಥರ, ಏನು ಹೇಳಿ ಅತಿ ಹೆಚ್ಚು ಫಾರಿನ್ ಲೈಫನ್ನು ಇಷ್ಟಪಡ್ತಾರೆ.
ಫಾರಿನರ್ ಬದುಕು ಕಟ್ಕೋತಾರೆ. ಕೋಗಿಲೆ. ಹ್ಞೂ
ನನ್ನ ಮಗಳು ಫಾರಿನ್ಗೆ ಹೋದರೂ ಕೂಡ ಕರೆಯೋ ಥರ ನೇಮ್ ಇರಬೇಕು, ಪಾಕಿಸ್ತಾನಕ್ಕೆ ಹೋದಾಗಲೂ ಕರೆಯೋ ಥರ ನೇಮ್ ಇರಬೇಕು ಅಂತೇಳಿ ಆಲ್ಯ ಅಬಿದ ಅಂತ ಇಡ್ತೆ.
ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆ ಸೂರ್ಯನ ಮೊದಲನೇ ಕಿರಣ ಆಲ್ಯ ಅಂದರೆ, ಆಲ್ಯ ಅಂದರೆ ತುಂಬ ದೇವ್ರ ಹೆಸರು.
ಹ್ಞೂ
ಮತ್ತು ಆಲ್ಯ ಅನ್ನೋದು ಅಲೆಕ್ಸಾಂಡ್ರ್ ಮಗಳ ಹೆಸರು, ಅಲೆಕ್ಸಾಂಡ್ರ್ ಮಗಳ ಹೆಸರು.
ಹ್ಞೂ ಹ್ಞೂ
ಆಲ್ಯ ಅನ್ನೋದು ಒಂದು ಬೈಬಲ್ ನೇಮ್, ಬೈಬಲ್ ನೇಮ್.
ಹ್ಞೂ
ಸೂರ್ಯನ ಮೊದಲನೇ ಕಿರಣ ಆಲ್ಯ ಅಂದರೆ.
ಹ್ಞೂ ಹ್ಞೂ ಹ್ಞೂ
ಅಬಿದ ಅಂದರೆ ತಿರುವಣ್ಣಾಮಲೆ ಅರುಣಾಚಲೇಶ್ವರನ, ಅರುಣಾಚಲೇಶ್ವರನ ಹೆಂಡತಿ ಹೆಸರು ಅಬಿದ ಕುಜಾಂಬಾಳ ಅಂತ, ಪಾರ್ವತಿ ಅಂತ ಸಂಸ್ಕೃತದಲ್ಲಿ ಪಾರ್ವತಿ ನೇಮ್ ಅಂತ.
ಹ್ಞೂ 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 ಹ್ಞೂ
ಅದೇ ಥರ ಅಬಿದ ಅಂದರೆ ಅರಬಿಲಿ ದೇವ್ರಿಗೆ ಇಷ್ಟ ಆದ್ರ ಮೊದಲನೇ ವ್ಯಕ್ತಿ ಅಂತ. ಹಾಗಾಗಿ ಹಿಂದೂ ಮುಸ್ಲಿಮ್ಸ್ ನಮ್ಮ ದೇಶದಲ್ಲಿದ್ದಾರೆ, ಹಿಂದೂ ಮುಸ್ಲಿಮ್ಸ್ ಹಿಂದೂ ಮೂರು ಜನ, ಹಾಗೆ ಒಂಥರ ಒಂದೇ ಥರ ಇರಲಿ ಅಂತ ನೇಮ್ ಇಟ್ಟಿದ್ದೀನಿ
ಹ್ಞೂ ಸೂಪರ್. ಪ್ರತಿ ವರ್ಷ ಬಂದರೂ ನಮ್ಮ ಬೆಂಗಳೂರಲ್ಲಿ ನಮ್ಮ ಕರ್ನಾಟಕದ ಜನದ ಒಂದೇ ಒಂದು ಕೂಗು, ಈ ಸಲ ಕಪ್ ನಮ್ಮದೇ. ಈ ಸಲ ಏನಾಗುತ್ತೆ ಸರ್?
ಸರ್.
ನಿಮ್ಗೆ ಯಾವತ್ತಾದ್ರೂ ದೇವ್ರ ಮೈ ಮೇಲೆ ಬಂದಿದ್ಯಾ? ಈಗ ಒಬ್ಬರು ಜ್ಯೋತಿಷಿ ಇತ್ತೀಚೆಗೆ ಅವ್ರದ್ದು ಏನು ಕೊಲೆ ಆಗತ್ತೆ, ಅವರು ಎಲ್ಲರಿಗೂ ಜ್ಯೋತಿಷ್ಯ ಹೇಳ್ತಿದ್ರು. ಕೆಲವ್ರದ್ದು ಮಾತು ಬಂತು, ಇವ್ರ ಇವ್ರ ಜ್ಯೋತಿಷ್ಯ ಇವ್ರಿಗೆ ಗೊತ್ತಿರಲಿಲ್ವಾ, ಇವ್ರಿಗೆ ಯಾಕೆ ಹಿಂಗಾಯ್ತು ಅಂತ. ಇದಕ್ಕೇನು ಹೇಳ್ತೀರಾ ನೀವು?
ಗೊತ್ತಿಲ್ಲ ನಾನು.
ಅಕಸ್ಮಾತ್ ಮುಂದಿನ ಜನ್ಮದಲ್ಲಿ ಮತ್ತೆ ಹುಟ್ಟಿದ್ರೆ ಏನಾಗಿ ಹುಟ್ಟಬೇಕು ಅಂತ ಆಸೆ ಪಡ್ತೀರಾ? ಸತಿ ಲೋಕಸಭಾ ಎಲೆಕ್ಷನಲ್ಲಿ ಯಾರು ಗೆಲ್ತಾರೆ, ಎಷ್ಟು ಸೀಟ್ ಬರ್ಬೋದು?
ಈ ದೇವಸ್ಥಾನ ಕಟ್ಟಾಗ ಅದು ಕೂಡ ನೆಗೆಟಿವ್ ಆಗ್ಬಿಡ್ತು ಒಂದ್ಸರಿ. ಇಂದು ಎನಗೆ ಗೋವಿಂದ ನಿನ್ನಯ ಪಾದ ರವಿಂದವ.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.